ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್. ಅಂದರೆ ಆಡಿಷನಿಗೆ ಹೋಗಿದ್ದು ನಾನು ಸೆಲ್ಫಿ ತೆಗಿಲಿಕ್ಕೆ.
ಓ
ಒಬ್ಬ ಶಿಲ್ಪಿ ಏನು ಮಾಡ್ತಾನೆ, ಒಳಗಡೆ ಇರೋ ವಿಗ್ರಹ ನೋಡ್ತಾನೆ.
ಅಣ್ಣ ನೀವು ಇದು ಹೇಳಿದ್ರಲ್ಲ ಒಂದು ವೇದಿಕೆಯಲ್ಲಿ, ನಾನು ಅದನ್ನು ಹೇಳ್ತೀನಿ. ರಿಷಬ್ ಈಗ ಮಾಡ್ತಾರೆ ಅಲ್ಲಿಂದ ಕೆಳಗಿಂದ ಕೆಳಗೆ ಬಂದ ನಾವು ಓಡ್ತೀನಿ ಅಲ್ಲಿಂದ, ಇವ ಕಲ್ಲಂತ, ಇವ ಇವ ಬಂಡೆ ಕಲ್ಲಂತೆ ಹೆಂಗಿಗೆ ಅಂತೆಲ್ಲ ಹೇಳ್ತಾರೆ. ಸರ್ ಇನ್ನೊಂದು ಹೇಳ್ಬೇಕಾದ್ರೆ ನಿಮ್ಮ ಚಾನಲ್ ನಾನು ಡೈಲಿ ನೈಟ್ ಬ್ರಾಡ್ಕಾಸ್ಟ್ ಕೇಳಿ ಮಲಗೋದು, ನನಗೆ ಅದು ಅಭ್ಯಾಸ.
ಹೌದಾ? ಓಕೆ,
ಉಮೇಶ್ ಅಂಕಲ್ ನನಗೆ ಅಂದರೆ ಅವ್ರದ್ದು ಹೇಳೋ ರೀತಿ ಸ್ಟೋರಿ ನರೇಷನ್ನು ನನಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಇನ್ಸ್ಪಿರೇಷನ್ ನನ್ನ ಗುರುಗಳೇ ರಿಷಬ್ ಅಣ್ಣನೇ. ಅಂದರೆ ನನಗೆ ಅವ್ರದ್ದು ಬೆಲ್ ಬಾಟಮ್ ಸರ್ಕಾರಿಯಲ್ಲೂ ಮಾಡ್ತಾಯಿದ್ರಲ್ಲ, ಆ್ಯಕ್ಟಿಂಗ್ ಮಾಡ್ತಾಯಿದ್ರು ಅವರು ಸರ್ಕಾರಿಯಲ್ಲಿ ಡೈರೆಕ್ಷನ್ ಜೊತೆಗೆ.
ಹೌದು.
ಅಂದರೆ ನನ್ನ ಪ್ರವೀಣ ಕ್ಯಾರೆಕ್ಟರನ್ನು ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾಯಿದ್ರು.
ಓಕೆ
ಅದಲ್ಲದೆ ನನಗೆ ಬೆಲ್ ಬಾಟಮ್ ಸಿನಿಮಾದಲ್ಲಿ ರಿಷಬ್ ಅಣ್ಣನ ಇಷ್ಟ ತುಂಬ.
ಓಕೆ, ಅಫ್ಕೋರ್ಸ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದರಲ್ಲಿ.
ಸೊ ಅಂತ ಆ ಥರದ್ದು ಕ್ಯಾರೆಕ್ಟರ್ಗಳು ಸಿಗಬೇಕು ಆ ಥರ ಅಂತ ತುಂಬ ಆಸೆ. ಆ್ಯಂಡ್ ಬಂದಿದ್ದು ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್. ಅಂದರೆ ಆಡಿಷನಿಗೆ ಹೋಗಿದ್ದು ನಾನು ಸೆಲ್ಫಿ ತೆಗಿಲಿಕ್ಕೆ.
ಓ
ಕಿರಿಕ್ ಪಾರ್ಟಿ ಸಿನಿಮಾದ ಫ್ಯಾನ್, ಸಾಂಗ್ದು ಸಾಂಗ್ಗಳದ್ದೆಲ್ಲ ಫ್ಯಾನ್ ನಾನು.
ಓಕೆ, ಹಾಂ, ಓಕೆ
ಲಾಸ್ಟ್ ಬೆಂಚು, ಲಾಸ್ಟ್ ಬೆಂಚಿನ ವಾಯ್ಸ್ ಅದು ಅದು ವಾಯ್ಸ್ ಅದು ನನಗೆ ಅಂದರೆ ತುಂಬ ಸಾಂಗ್ ಇಷ್ಟ.
ಓಕೆ
ಅವಾಗ ಊರಲ್ಲಿ ಹೇಳ್ತಾರೆ ಆಡಿಷನ್ ಇದೆ, ಕಿರಿಕ್ ಪಾರ್ಟಿ ಡೈರೆಕ್ಟರ್ ಬಂದಿದ್ದಾರೆ ಅಂತ.
ಓಕೆ ಓಕೆ
ಓ ಹೌದು, ಒಂದು ಸೆಲ್ಫಿ ತಗೊಳ್ಳಿಕ್ಕೆ ಹೋಗುವ ಅಂತ ನಾನು ಫ್ರೆಂಡ್ಸ್ ಎಲ್ಲ ಹೋಗ್ತೀವಿ ಅಲ್ಲಿ ತೆಗಿಲಿಕ್ಕೆ.
ರಿಷಬ್ ಅವ್ರ ಜೊತೆ ಸೆಲ್ಫಿ ತೊಗೋಬೇಕಂತ.
ಅಲ್ಲಿ ಒಳಗೆ ಹೋಗ್ಬೇಕು, ಅವರು ಬರೋದೇ ಇಲ್ಲ ಹೊರಗೆ. ಮಧ್ಯಾಹ್ನ ತನಕ ಕಾಯ್ತೀವಿ, ಹೊರಗೆ ಬರಲ್ಲ. ಆಮೇಲೆ ಯಾರೋ ಹೇಳ್ತಾರೆ, ಏ ಅವ್ರು ಬರಲ್ಲ, ನೀವು ಮೀಟ್ ಆಗ್ಬೇಕಾದ್ರೆ ಒಳಗೆ ಹೋಗ್ಬೇಕು, ಕಾರ್ಡ್ ಇದು ಕೂಪನ್ ತಗೊಳ್ಬೇಕು, ಆಡಿಷನ್ ಆಡಿಷನ್ ಕೂಪನ್ ತಗೊಂಡು ಹೋದ್ವಿ ಒಳಗೆ.
ಓಕೆ, ಹಾಂ ಹಾಂ
ಹೇಳ್ದ ಫಸ್ಟೇ ಹೇಳ್ದೆ ನನಗೆ ಆ್ಯಕ್ಟಿಂಗ್ ಬರೋದಿಲ್ಲ, ನಾನು ಸೆಲ್ಫಿ ತೆಗಿಲಿಕ್ಕೆ ಬಂದದ್ದು ಅಂತ ಹೇಳಿದೆ ಓಪನ್ ಆಗಿ. ಇದು ಈ ಬೇರೆ ಏನಾರು ಬರುತ್ತಾ, ಬೇರೆ ಏನಾರು ಬರುತ್ತಾ ಅಂತ ಕೇಳಿದ್ರು ನನಗೆ. ಇನ್ನು ಹುಲಿವೇಷ ಒಂದು ಬರುತ್ತೆ, ಹುಲಿವೇಷ ಹಾಕ್ತೀನಿ ಅಂತ ಹುಲಿವೇಷ ಒಂದು ನಾಲ್ಕು ಸ್ಟೆಪ್ ಹೊಡೆದು ಆಮೇಲೆ ಹೇಳಿದೆ, ಡೈಲಾಗ್ ಕೊಟ್ಟರು ಯಾವುದೊಂದು ಇದರಲ್ಲಿ ಫುಲ್ ಸೈಕಲ್ ಹೊಡೆದು. ಇದು ನಾನು ಹೇಳಿದೆ ಆಗೋದಿಲ್ಲ ಸರ್, ನನಗೆ ಆ್ಯಕ್ಟಿಂಗ್ ಬರೋದಿಲ್ಲ, ಸೆಲ್ಫಿ ಬೇಕು ನನಗೆ, ಸೆಲ್ಫಿ ತೆಗೆದು ಹೋಗ್ತೀನಿ ಅಂತ ಅಂತ ಹೇಳಿ ಸೆಲ್ಫಿ ತೆಗೆದು ಹೋದೆ ನಾನು.
ಹ್ಞೂ, ಅದೃಷ್ಟ ಅದೇ ಅದೇ ಯಾ.
ಅದೃಷ್ಟ ನೋಡಿ ಹೇಗಿದೆ ಸರ್.
ಆ ನಂತರ ಅಂದರೆ ರಿಷಬ್ ಅಣ್ಣನಿಗೆ ಏನಾಗಿದೆ, ಇಲ್ಲ ಈ ಪ್ರವೀಣ ಇದು ಫಿಟ್ಟು, ಪ್ರವೀಣನೇ ಇವನು ಅಂತ ಫಿಕ್ಸ್ ಆಗಿದ್ದಾರೆ ತಲೆಯಲ್ಲಿ. ಸೊ ಟೀಮಲ್ಲ ಟೀಮಲ್ಲಿ ಯಾರೂ ಒಪ್ತಾ ಇಲ್ಲ ಅದನ್ನು. ಇಲ್ಲ ಸರ್ ಅವ್ನಿಗೆ ಆ್ಯಕ್ಟಿಂಗ್ ಬರಲ್ಲ, ಹೆಂಗೆ ಮಾಡಿಸ್ತೀರಿ ನೀವು ಅಂತ. ಇಲ್ಲ ನಾನು ಮಾಡಿಸ್ತೀನಿ, ಅದು ಗೊತ್ತು ನಂಗೆ, ಮಾಡಿಸ್ಬೇಕು ನಾನು ಅವನ ಅವನ ಹತ್ರನೇ ಅಂತ ಫಿಕ್ಸ್ ಆಗಿದೆ. ಟೆನ್ ಡೇಸ್ ಆಗಿ ಕಾಲ್ ಬರುತ್ತೆ, ವರ್ಕ್ಶಾಪ್ ಇದೆ ಬರಬೇಕು ಆ ಥರ ಈ ಥರ ಅಂತ. ನಾನು ಕಾಲೇಜಿಗೆ ಬಂಕ್ ಹಾಕಿ, ಹೆಂಗೂ ಕಾಲೇಜಿಗೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಇಲ್ಲೂ ಹೋಗ್ಲಿಕ್ಕೆ ನನಗೆ ಭಯ.
ಹ್ಞೂ ಹ್ಞೂ
ಕಾಲೇಜಿಗೆ ಬಂಕ್ ಹಾಕಿ ಒಂದು ಬೀಚಿಗೆಲ್ಲ ಹೋಗಿ ಸ್ವಲ್ಪ ದಿನ ಕೂತ್ಕೊಳ್ತೇನೆ, ಆ ದಿನ ವೇಸ್ಟ್ ಮಾಡ್ತೀನಿ. ಮತ್ತು ಗುರು ಅಣ್ಣ ಇದ್ದಾರಲ್ಲ ನಮ್ಮ ಶನಿಲ್ ಗೌತಮ್, ಶನಿಲ್ ಗೌತಮ್, ರವಿ ಅಣ್ಣ, ಅವರು ಫೋನ್ ಮಾಡ್ತಾರೆ.
ಹಾಂ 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 ರವಿ ಅಣ್ಣ ರವಿ ಅಣ್ಣ ಹ್ಞೂ
ಎಂತ ಅದು ಆ್ಯಕ್ಚುಲಿ ನನ್ನ ಹೆಸರು ಸಜೀಶ್ ಅಂತ, ನನಗೆ Ranjan ಅಂತ ಹೆಸರಿಟ್ಟಿದ್ದು ರಿಷಬ್ ಅಣ್ಣ.
ಹೌದಾ? ಓಕೆ ಹ್ಞೂ
ಸೊ ಆವಾಗ ಎಂಥದ ಸಜ್ಜು ಬೇಗ ಬ ನಿಮಗೆ ನೋಡು ಅಷ್ಟು ಅಂದರೆ ಒಂಥರ ಮೊದಲೇ ಪರಿಚಯ ಇರೋ ಥರ, ಒಂದು ಮನೆತನ ಮನೇಲಿ ಇರೋ ಥರ ಮಾತಾಡ್ತಾರೆ ಫೋನಲ್ಲಿ. ಸಜ್ಜು ನಿಂಗೆ ಫೋನ್ ಮಾಡಿದರೆ ತೆಗೆಯೋದಲ್ಲ ನಾನು, ನೀನು ನಿಂಗೆ ಬರ್ಲಿಕ್ಕೆ ಹೇಳಿದ್ದೆ, ಯಾಕೆ ಬರೋದಿಲ್ಲ ನೋಡು ಮಗ, ಎಷ್ಟೋ ಜನ ಸಿನಿಮಾಗೋಸ್ಕರ ಇದು ಮಾಡ್ತಾರೆ, ಜೀವನ ಕಳೀತಾರೆ, ನೀನು ನೋಡಿದ್ರೆ ಸಿನಿಮಾ ಚಾನ್ಸ್ ಸಿಕ್ಕಿ ನೀನು ಬರ್ತಾ ಇಲ್ಲ ಹಾಗೆ ಅಂತ. ನನಗೆ ಇವರು ಇಷ್ಟು ಕರೀತಿದ್ದಾರೆ, ಹಾಗಾದ್ರೆ ಸೀರಿಯಸ್ ಅಂತೇಳಿ ಅದು ನೆಕ್ಸ್ಟ್ ಡೇ ಹೋಗೋದು ನಾನು. ನೆಕ್ಸ್ಟ್ ಡೇ ಹೋದರೆ ವರ್ಕ್ಶಾಪ್ ಅಂತೇಳಿ ನನಗೆ ಎಲ್ಲ ಹುಡುಗರೆಲ್ಲ ನನ್ನನ್ನೇ ನೋಡ್ತಾ ಇರ್ತಾರೆ. ಅವರು ಒಂದಷ್ಟು ದಿನ ವರ್ಕ್ಶಾಪ್ ಮಾಡಿರ್ತಾರಲ್ಲ, ಎಲ್ಲರೂ ನನ್ನನ್ನೇ ನೋಡ್ತಾರೆ, ಇವನೇ ಅವನು ಇವಾಗ ಇವತ್ತು ಬಂದ, ಇಷ್ಟು ದಿನ ನಾವು ಪ್ರಾಕ್ಟೀಸ್ ಮಾಡಿದ್ವಿ ಅಂತೆಲ್ಲ ಹೇಳಿ.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಹಾಗಿತ್ತು. ಸೊ ನನಗೆ ಗುರು ಅಂತ ಹೇಳಿ ಕಂಡದ್ದು ಅವರೇ ಫಸ್ಟಿಗೆ. ಆ್ಯಂಡ್ ನನಗೆ ಆ್ಯಕ್ಟಿಂಗ್ ಕಲಿಸಿದ್ದು ಅಂದರೆ ಆ ರೀತಿಯಲ್ಲಿ ಹೀಗೆ ಮಾಡ್ಬೋದು ಮಾಡ್ಬೋದು ಈ ಥರ ನಿಂಗೆ ಮಾಡ್ಬೋದು, ಇದು ನಿನ್ನ ಜೀವನ ಅಂತೇಳಿ ಕಲಿಸಿದ್ದು ರಿಷಭಣ್ಣ.
ನೋಡಿ, ಒಬ್ಬ ನಿರ್ದೇಶಕ ಬೇರೆ ಯಾರಿಗೂ ಕಾಣದೇ ಇರೋದು ಒಬ್ಬ ನಿರ್ದೇಶಕನಿಗೆ ಮಾತ್ರ ಕಾಣಕ್ಕೆ ಸಾಧ್ಯ. ನನಗನ್ಸುತ್ತೆ ಅವರು ನಿಮಗೆ ನಿಮಗೆ ಚೂಸ್ ಮಾಡೋಕ್ಕೆ ಎರಡು ಕಾರಣ ಇರ್ಬೋದು. ಒಂದೇನಂದ್ರೆ ನಿಮ್ಮ ಆನೆಸ್ಟಿ. ನಂಗೆ ಆ್ಯಕ್ಟಿಂಗ್ ಬರಲ್ಲ, ನಾನು ಆ್ಯಕ್ಟಿಂಗೋಸ್ಕರ ಬಂದಿಲ್ಲ ಸರ್, ನನಗೆ ಸೆಲ್ಫಿ ಬೇಕು ಅಂತ ಅನ್ನೋದಿದೆಯಲ್ಲ, that honesty ಒಬ್ಬ ನಿರ್ದೇಶಕನಿಗೆ, ಅಂದರೆ ನಿಜವಾದ ನಿರ್ದೇಶಕನಿಗೆ ಅದು ಟಚ್ ಮಾಡುತ್ತೆ
ಸೆಲ್ಫಿಗೆ ಬಂದಿರೋದು.
Correct sir, ಕರೆಕ್ಟ್.
ಅಲ್ವಾ? ಓ, ಇವನಿಗೇನಿದೆ, ಇವನು ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇಲ್ಲ ನನಗೆ, ಈ ಜಸ್ಟ್ ಬೀಯಿಂಗ್ ಹಿಮ್ಸೆಲ್ಫ್
Yes sir, yes sir. ಹೆಂಗಾಗುತ್ತೆ ಅಂದ್ರೆ ಸರ್, ಒಬ್ಬ ಒಬ್ಬ ಶಿಲ್ಪಿಗೆ ಒಂದು ಕಲ್ಲು ನೋಡಿದ್ರೆ ಒಳಗಡೆ ಯಾವ ವಿಗ್ರಹ ಇದೆ ಅಂತ ಕಾಣಿಸುತ್ತೆ.
ಕಾಣುತ್ತಲ್ವಾ ಹಂಗೆ.
ಈಗ ಈಗ ನಾನು ಕಲ್ಲು ನೋಡಿದ್ರೆ ಬರೀ ಕಲ್ಲಲ್ಲೇ ನೋಡ್ತೀನಿ, ಕಲ್ಲು ಮಾತ್ರ ನೋಡ್ತೀನಿ. ಬಟ್ ಒಬ್ಬ ಶಿಲ್ಪಿ ಏನ್ ಮಾಡ್ತಾನೆ, ಒಳಗಡೆ ಇರೋ ವಿಗ್ರಹ ನೋಡ್ತಾನೆ.
ಅಣ್ಣ ನೀವು ಇದು ಹೇಳಿದ್ರಲ್ಲ ಒಂದು ವೇದಿಕೆಯಲ್ಲಿ, ನಾನು ಅದನ್ನು ಹೇಳ್ತೀನಿ. ನಾನು ಒಂದು ಕಲ್ಲನ್ನ, ಒಂದು ಶಿಲೆನ ಕೆತ್ತಿ ವಿಗ್ರಹ ಮಾಡಿದ್ದಾರೆ ಅಂತ ರಿಷಭಣ್ಣಗೆ, ರಿಷಭಣ್ಣ ಈಗ ಮಾಡ್ತಾರೆ ಅಲ್ಲಿಂದ ಕೆಳಗಿಂದ ಕೆಳಗೆ ಬಂದ ನಾವು ಓಡ್ತೀನಿ ಅಲ್ಲಿಂದ, ಇವ ಕಲ್ಲಂತ, ಇವ ಇವ ಬಂಡೆ ಕಲ್ಲಂತೆ ಹೆಂಗೀಗೆ ಅಂತೆಲ್ಲ ಹೇಳ್ತಾರೆ. ನೀವೀಗ ತಿರ್ಗಾ ಹೇಳ್ಬೇಕಾದ್ರೆ ನಂಗೆ ಅದ್ ನೆನಪಾಯ್ತು. ಅಯ್ಯೋ
ಓಕೆ, ಎರಡನೇ ನನಗನ್ಸೋದೇನಂತಂದರೆ, ಈಗ ನೋಡಿ, ನಂಗೆ ಬರಲ್ಲ ಅನ್ನೋದಿದೆಯಲ್ಲ, ನಂಗೆ ಬರಲ್ಲ ಅದೆಲ್ಲ ನಂಗೆ ಗೊತ್ತಾಗಲ್ಲ ಅಂಥೇಳಿ, ಆಮೇಲೆ ಸೈಕಲ್ ಹೊಡೆದಿದೆಯಲ್ಲ, ಆ್ಯಕ್ಚುಲಿ ಆ ಬರಲ್ಲ ಅನ್ನೋ ಕ್ಯಾರೆಕ್ಟರು ಪ್ರವೀಣಂಗೆ ಸೂಟ್ ಆಗುತ್ತೆ. ಆ ಪ್ರವೀಣ್
ಹಾ ಪ್ರವೀಣ,
ಕರೆಕ್ಟ್ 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 ಸರ್, ಹೌದು ಹೌದು ಹೌದು.
ಕ್ಯಾರೆಕ್ಟರ್ ಅವನಿಗೇನು ಬರಲ್ಲ ಬೇಸಿಕಲಿ ಅಲ್ವಾ? ಹಿಂಗಾಗಿ
ಆ ಡೈರೆಕ್ಟರ್ಗೆ ಆ ಕ್ಯಾರೆಕ್ಟರ್ ತ ಕಣ್ಮುಂದೆ ಇರುತ್ತಲ್ಲ ಸರ್, ಅದನ್ನ ಇವನು ಪ್ರವೀಣ ಕಾಣಿಸ್ಕೊಂಡ್ಬಿಟ್ಟಿದ್ದಾರೆ.
ಗೊತ್ತಿರುತ್ತಲ್ಲ. ಯಾ,
ರಪ್
ಸೊ Dadda Praveena ಹಾಡು ಹಾಡಿ ಒಂದ್ಸಲ Ranjan.
ಅಯ್ಯೋ ನನ್ ಹಾಡಾಡ್ಲಿಕ್ಕೆ ಬರದೆ, ಹಾಡಾಡಿದ್ರೆ ಹೋಗ್ತಾರೆ ಈಗ.
ಓಕೆ, ಬಟ್ ಹುಲಿ ವೇಷ ಮಾಡ್ಬೇಕು ನೀವೊಂದು, ಮಾಡ್ತೀರಲ್ವಾ?
ಹಾ ಹುಲಿ ವೇಷ ಮಾಡ್ತೀನಿ.
ಇದು ಮುಗಿದ್ಮೇಲೆ ಮಾಡಿಸೋಣ.
ಸರ್
ಸೊ ಹಾಗೆ ನಿಮ್ಮ ಇನ್ಸ್ಪಿರೇಷನ್ ನಿಮ್ಮದು ಆಬ್ವಿಯಸ್ಲಿ.
ಸರ್ ಅಬ್ವಿಯಸ್ಲಿ ಅಣ್ಣನೇ ಸರ್. ಯಾಕಂದರೆ ಸರ್ ನಿಮ್ಗೆ ಗೊತ್ತು, ಅಣ್ಣ ಯಾವ್ಯಾವ ಸ್ಟೆಪ್ಪಲ್ಲಿ ಬಂದರು ಸರ್ ಪ್ರತಿಯೊಂದು ನಾವು ಜೊತೆಗಿದ್ದೆವು ಸರ್ ಅಣ್ಣಂಗೆ. ಯಾಕಂದರೆ ಅವರು ಆದರ್ಶ ಫಿಲಿಮ್ ಇನ್ಸ್ಟಿಟ್ಯೂಟ್ ಹೋದಾಗಿಂದ ಅಲ್ಲಿಂದ ಈ ಹೊಸ ವರ್ಷಕ್ಕೆ ಸರ್, ಅವಾಗ ನಿಮ್ಗೆ ನೆನಪಿರ್ಬೇಕು ಸರ್, ನೈನ್ಟಿ ಏಯ್ಟ್ ನೈಂಟಿ ನೈನಲ್ಲಿ ಈ ನಮ್ಮ ದೂರದರ್ಶನಲ್ಲಿ ಸಾಂಗ್ ಆಡೋರು, ಹೊಸ ವರ್ಷಕ್ಕೆ ಒಂದು ಸಾಂಗ್ ಆಡೋರು. ಆ ಸಾ ಆಲ್ಬಮ್ ಸಾಂಗಲ್ಲಿ ಅಣ್ಣ ಡ್ಯಾನ್ಸ್ ಮಾಡಿದ್ರು. ಅದೇ ಫಸ್ಟ್ ಟೈಮ್ ಆನ್ ಸ್ಕ್ರೀನ್ ನೋಡಿದ ಅಣ್ಣ ನಮಗೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಸರ್ ಅಣ್ಣನ ಪ್ರತಿಯೊಂದು ಸರ್ ಸೀರಿಯಲ್ಸು, ಆಮೇಲೆ ಸಿನಿಮಾಸು, ಜೊತೆಗೆ ಹಾಂ ಸರ್, ಅದು
ಆಮೇಲೆ ನಮಸ್ಕಾರ ನಮಸ್ಕಾರ ನಮಸ್ಕಾರ,
ಹಾಂ, comedy.
Udaya T V sir, Udaya T V ಪ್ರತಿಯೊಂದು ಕ್ಯಾರಿ ಸರ್.
Udaya T V comedy.
ನಮಗೆ ಉದಯ್ ಟಿ ವಿ ಟೈಮಲ್ಲೂ ಸರ್ ನಮ್ಮ ಅಣ್ಣ ಪೇಮೆಂಟ್ ಬಂದು ನಂಗೆ ಕರ್ಸೋರು, ಚೆಕ್ ಕೊಟ್ಟು ನನ್ನ ಕೈಲಿ ಕೊಟ್ಟು ಕಳ್ಸೋರು ಅಣ್ಣ, ಒಂದು ರೂಪಾಯಿ ಇಟ್ಕೊಂತಿರ್ಲಿಲ್ಲ ಅವರು. ಅದು ಆ ಥರ ಈಗ ಬೆಳೀತಾ ಬೆಳೀತಾ ಹಂಗೆ ಆಯ್ತು ಸರ್ ನಮಗೀಗ. ಆಮೇಲೆ ನಾನು ಸಿನಿಮಾಗೆ ಬರಬೇಕು ಅಂತ ಇರಲಿಲ್ಲ. ಈ ಕೆಲವೊಂದು ನಮ್ಮ ಸಂಗಡಿಗರು ಬಂದು ಕೇಳೋರು, ಮಾಡೋಣ ಸಿನಿಮಾ ಮಾಡೋಣ. ಅಣ್ಣಂಗೆ ಎರಡು ಮೂರು ಸಲ ಹೇಳಿದ್ದೆ ಮಾಡೋಣ ಸಿನಿಮಾ. ಅಣ್ಣ ಸರ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇತ್ತಲ್ಲ ಸರ್, ಅವ್ರು ನಂಗೆ ಎಲ್ಲಿ ಅವ್ರಿಗೆ ಆ ನೋವುಗಳು ಗೊತ್ತಿತ್ತು ಸರ್. ಆ ನೋವುಗಳು ತಮ್ಮ ಪಡಬಾರ್ದು ಅಂತ ಗೊತ್ತಿದ್ದೂ ಅದಕ್ಕೆ ನಾನು ಅಣ್ಣ ಬಿಸ್ನೆಸ್ ಹಾಕ್ಕೊಟ್ಟಿದ್ರು.
ಓಕೆ,
ನಾನು ದಡ್ಡ ಒಂಥರ ಬಿಸ್ನೆಸ್ ಹಾಳು ಮಾಡ್ಕೊಂಡೆ ಪಾಪ. ನಂಗೆ ಈಗಲೂ ನಮ್ಮ ಅಣ್ಣನ ಮೇಲೆ ಅದೊಂದು ನೋವಿದೆ ನನಗೆ.
ಅಲ್ಲ ಏನು ಬಿಸ್ನೆಸ್ ಮಾಡ್ತಾ ಇದ್ದೆ?
ಎಮ್ ಟಿ ಆರ್ ಡಿಸ್ಟ್ರಿಬ್ಯೂಟ್ ಮಾಡಿಕೊಟ್ಟಿದ್ರು ಸರ್, ಒಂದು ನಾಲ್ಕು ಕೋಟಿ ಟರ್ನ್ ಓವರ್ ಇತ್ತು, ಚೆನ್ನಾಗಿತ್ತು ಪಾಪ ಅಣ್ಣ.
ಓಕೆ. ಹ್ಞೂ ಹ್ಞೂ
ಅಂದರೆ ಸರ್ ಅಣ್ಣ ಮಾಡ್ಕೊಂಡು ಕಾರಣ ಇಷ್ಟೇ ಸರ್, ಸಿನಿಮಾ ಇಂಡಸ್ಟ್ರಿ ನಂಗೆ ಸಾಕು ಸಾಕು ಅನ್ನೋಕ್ಕಿಂತ ಅಣ್ಣಂಗೆ ಅದು ನೋವು, ಪ್ರತಿ ನೋವು ಗೊತ್ತು ಸರ್. ಎಲ್ಲಿ ಸರ್ ಎಲ್ಲೋದ್ರೆ ಏನಾಗುತ್ತೆ, ಎಲ್ಲಿ ಹಿಂಗೆ ಮಾಡ್ತಾರೆ ಗೊತ್ತಿತ್ತು. ಅದಕ್ಕೆ ಅಣ್ಣಂಗೆ ಇತ್ತು ನನ್ನ ತಮ್ಮ ಕಷ್ಟಪಡಬಾರ್ದು ಅಂತ ಬಿಸ್ನೆಸ್ ಹಾಕ್ಕೊಟ್ಟಿದ್ರು. ನಾವು ಅದನ್ನು ಬಿಟ್ಬಿಟ್ಟು ಹಾಳು ಮಾಡ್ಕೊಂಡು, ಬಟ್ ಆ ನೋವು ಕೊರಗಿದೆ ನಮ್ಮ ಅಣ್ಣ ಪಾಪ. ಈಗಲೂ ಸರ್ ಪ್ರತಿ ಫೋನ್ ಮಾಡಿದಾಗ ಅಣ್ಣ ಪಾಪ ಇಲ್ಲಿವರೆಗೂ ಕೇಳಲ್ಲ ಅಣ್ಣ, ಆಯ್ ಬಿಡ ಬಿಡು ಅಂತ ಪಾಪ. ಆ ಇದೆ ಸರ್ ನಂಗೆ ನೋವು ಪಾಪ ಅಣ್ಣಂತ ಇವತ್ತು ಸಾರಿ ಕೇಳೋದ್ರ ಅದ್ರ ಬಗ್ಗೆ ಇದೆ. ಬಟ್ ಅವರೇ ನಮ್ಗೆ ರೋಲ್ ಮಾಡಲ್ಲ.
yeah yeah that's wonderful. So very nice to know about that Mahesh.
Yeah sir,
But ಮಾಡಿ ಈ ಪ್ರಯತ್ನ ಮಾಡೋದ್ರಲ್ಲಿ ಮುಂದುವರಿಸಿ, ಒಂದು ಒಂದು ಖಂಡಿತ ನಿಮಗೂ ಯಶಸ್ಸು ಸಿಗುತ್ತೆ ಅನ್ನೋದು.
yeah sir, yeah yeah
ಇನ್ನು ನಿಮ್ಮ ಇನ್ಸ್ಪಿರೇಷನ್ ಮಹಂತೇಶ್?
ನನಗೆ ನರಸಿಂಹ ಸರ್, ನರಸಿಂಹರಾಜ್ ಸರ್.
ನರಸಿಂಹರಾಜು ಅವರು. ಹ್ಞೂ,
ಯಾಕೆಂದರೆ because ಅವರು ಮಾಡಿರೋ ಪಾತ್ರಗಳಿದೆ ಗೊತ್ತಾ ಸರ್, ಏರಿಳಿತಗಳು. ನನಗೆ ಪ್ರತಿ ಸಾರಿ ಆಡಿಯನ್ಸ್ ಬಂದಾಗ ಹೊಸ್ತನದಲ್ಲಿ ನಾನು ಕಾಣಿಸ್ಕೋಬೇಕು. ಅವ್ರದ್ದು ಮಾಡ್ಯುಲೇಷನ್ಸ್ ಇರ್ಬೋದು, ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಪ್ರತಿಯೊಂದು ಅವ್ರನ್ನ ನೋಡಿ ನೀವು ನೋಡ್ದಂಗೆ ಅಣ್ಣವ್ರ ಜೊತೆ ಎಷ್ಟೋ ಸ್ಕ್ರೀನ್ ಸ್ಪೇಸ್ ತೊಗೊಂಡಿದ್ದಾರೆ ಸರ್ ಅವರು. ಅವ್ರು ಮಾಡಿರೋ ಪ್ರತಿ ಪಾತ್ರಗಳಲ್ಲೂ ನನಗೆ ಹಂಗೆ ಅನ್ಸೋದು. ನನಗೆ ಪರ್ಸನಲಿ ಅವ್ರು ತುಂಬ ಇಷ್ಟ. ಅವ್ರನ್ನ ಇನ್ಸ್ಪಿರೇಷನ್ ಆಗಿ ಯಾವಾಗಲೂ ತೊಗೋತೀನಿ.
ವಂಡರ್ಫುಲ್. ಈಗ ಪ್ರೆಸೆಂಟಲ್ಲಿ ನಿಮ್ಗೆ ಯಾರು ಇನ್ಸ್ಪಿರೇಷನು? ಇನ್ಸ್ಪಿರೇಷನ್ ಇದ್ದರೆ ಹಾಂ, ಅಂದರೆ ಇವರು ಅಂದರೆ ಅಂದ್ರೆ ಈಗ ರಾಜ್ಕುಮಾರ್ ಅವರೆಲ್ಲ ನಾವು ನೋಡಿಲ್ಲ, ಬಟ್ ಆನ್ ಸ್ಕ್ರೀನ್ ನೋಡಿದ್ವಿ.
ಹಾಂ, ಹೌದು ಹೌದು, ಎಸ್
ಬಟ್ ಈಗ ನಮ್ಮ ಎದುರುಗಡೆ ಕೆಲಸ ಮಾಡ್ತಿರ್ತಾರೆ ಕೆಲವೊಬ್ಬರು, ಅಂದರೆ ಬರೀ ಆ್ಯಕ್ಟಿಂಗ್ ಅಲ್ಲ, ಈಗ ನೀವು ಸಿನಿಮಾ ಇಂಡಸ್ಟ್ರಿ ಇರೋದ್ರಿಂದ ಆಫ್ the screen ಕೂಡ ನೀವು ನೋಡಿರ್ತೀರ, ಅವು ಅವ್ರು ಕೆಲಸ ಮಾಡೋ ರೀತಿ ಅದೆಲ್ಲ ಇಷ್ಟ ಆಗಿರುತ್ತೆ.
ಎಸ್
ಆ ಥರ ಯಾರಾದರೂ ಇದ್ದಾರಾ ನಿಮ್ಮ ಮನಸ್ಸಲ್ಲಿ? ನಟರೇ ಆಗಬೇಕಾಗಿಲ್ಲ.
ಏ ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು ಸರ್.
ಹಾಂ ಹಾಂ,
ಆ ಹಂತದಲ್ಲಿ ಸದ್ಯಕ್ಕೆ ನನಗೆ ಯಾರೂ ಇಲ್ಲ ಸರ್. ನಾನು ಯಾಕೆಂದರೆ ಬರೀ ಮುಂದೆ ನನ್ನ ದಾರಿ ನೋಡಿಕೊಂಡು ಬಂದ್ಬಿಟ್ಟಿದ್ದೀನಿ, ಅಕ್ಕಪಕ್ಕ ಎಲ್ಲೂ ಏನೂ ನೋಡೋಕೆ ಹೋಗಿಲ್ಲ.
ಹೋಗ್ತಾ ಇದ್ದೀರಾ ನೀವು. ಓಕೆ,
ಯಾಕಂದರೆ ಅಷ್ಟು ಟೈಮ್ ಇರಲಿಲ್ಲ ಸರ್ ನನಗೆ. ನಾನೇನಂದರೆ ನಾನು ಟೊಯೋಟಾ ಎಂಪ್ಲಾಯ್ ಆ್ಯಕ್ಚುಲಿ, ಅದನ್ನು ರಿಸೈನ್ ಮಾಡಿ.
ಹೌದಾ?
ಹ್ಞೂ sir, yes, I am Toyota employee.
ಏನು ಮಾಡ್ತಿದ್ರಲ್ಲಿ ನೀವು?
ಟಿ ಅಂದರೆ ಅಲ್ಲಿ I L C D department employee, permanent employee, I L C D team member ಅಷ್ಟೇ sir.
Okay,
I L C D store keeper ಆಗಿದ್ದೆ. ಹೊರಗಡೆಯಿಂದ ಮೆಟೀರಿಯಲ್ ಬರ್ತಿತ್ತು, ಜಸ್ಟ್ ಇನ್ವಾಯ್ಸ್.
ಎಲ್ಲಿ ಟೊಯೋಟಾ ಅಂದ್ರೆ ಬಿಡದಿ ಹತ್ರ ಅಲ್ಲಿ ಅಲ್ಲೇ ಇದ್ರ ನೀವು?
ಬಿಡದಿ ಬಿಡದಿ ಹಾಂ yes sir, T K M.
ಅವಾಗ ಕೂದಲು ಹೀಗೆ, ಅವಾಗ ಕೂದಲು ಹೀಗೆ ಇತ್ತಾ?
ಇಲ್ಲ ಸರ್, ಇಲ್ಲ ಸರ್, ಪ್ರವೀಣನ್ಗಿಂತ ಕಮ್ಮಿ ಇತ್ತು ಸರ್. ಸರ್ ತುಂಬ ಶಾರ್ಟ್ ಹೇರ್ ಅವಾಗೆಲ್ಲ.
ಓಕೆ.
ಸೊ ಅಲ್ಲಿ ಏಳು ವರ್ಷ ಕೆಲಸ ಮಾಡಿದೆ. ನನಗೆ ಅಲ್ಲಿ ಬಿಟ್ಟು ಪರ್ಮನೆಂಟ್ ಜಾಬ್ನ ಬಿಟ್ಟು ಆಚೆ ಬಂದಿದ್ನಲ್ಲ, ಲೈಫ್ ತುಂಬ ಸೀರಿಯಸ್ ಆಗಿ ನಾನು ರನ್ ಮಾಡಲೇಬೇಕಿತ್ತು ಸರ್. ಯಾಕಂದರೆ ಇಲ್ಲ ಟೆನ್ನಿ ಕಾಸ್ಟು ಫುಡ್ಡು ಬೆಡ್ಗೆ ಏನಾದರೂ ಮಾಡ್ಕೊಳ್ಳೇಬೇಕಿತ್ತು.
ಓ ಹೋ ಹೋ
ಸೊ ಆ ಸೀರಿಯಸ್ನೆಸ್ಸಲ್ಲಿ ಅಕ್ಕಪಕ್ಕ ಏನೂ ನೋಡ್ತಿರ್ಲಿಲ್ಲ. ನಾನು ಏನೇನು ಕಲಿಬೇಕು, ಯಾವ್ಯಾವ ದಾರಿ ಹುಡುಕ್ಬೇಕು, ಯಾರ್ಯಾರ ಹತ್ರ ಹೋಗಬೇಕು, ಇದ್ರ ಬಗ್ಗೆನೇ ಟ್ವೆಂಟಿ ಫೋರ್ ಅವರ್ಸ್ ಗಮನ ಇದ್ದಿದ್ರಿಂದ ಬೇರೆ ಯಾರನ್ನೂ ನೋಡಲಿಲ್ಲ ಸರ್.
ಗೊತ್ತಾಯ್ತು. ಬಟ್ ನಿಮ್ಗೆ ಬ್ರೇಕ್ ಸಿಕ್ಕಿದ್ದು ಫ್ರೆಂಚ್ ಬಿರಿಯಾನಿನಾ?
ಹಾಂ yes sir.
Okay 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 ಅದಕ್ಕಿಂತ ಮುಂಚೆ ಸಿನಿಮಾ ಮಾಡಿದ್ರಿ ನೀವು?
ಹಾಂ ಮಾಡಿದ್ದೆ ಸರ್, ಒಂದು ನಾಲ್ಕೈದು ಐದಾರು ಸಿನಿಮಾ ರಿಲೀಸ್ ಆಗಿತ್ತು, ಸಣ್ಣ ಪುಟ್ಟ ಪಾತ್ರಗಳು.
ಸೊ ಹಾಗೆ ಪ್ರತಿಯೊಬ್ಬರ ಲೈಫರು ಒಬ್ಬೊಬ್ಬರು ಒಂದೊಂದು ಘಟನೆಗಳು, ಒಂದೊಂದು ಸಿನಿಮಾಗಳು ಚೇಂಜ್ ಮಾಡ್ತಾ ಹೋಗ್ತವೆ. ಈಗ ಮತ್ತೊಂದು ಸಿನಿಮಾ ಬಂದಿದೆ, ಅದುವೇ Maggi Pustaka. ನಮ್ಮ ನಿರ್ದೇಶಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನೀವೇನಾದರೂ ಹೇಳ್ತೀರಾ ರಾಣ್ವಿ?
ಸರ್, ಅವರು such a humble person sir, because actually ಅವರ ಮಗಳು ಹೆಸರು ಕೂಡ ಅವನಿ ಆಗಿರೋದ್ರಿಂದ ನನ್ನ ಸಿನಿಮಾದಲ್ಲಿ ನನ್ನ ಹೆಸರು ಕೂಡ ಅವನಿ. ಸೊ ನನ್ನನ್ನು ಅವ್ರ ದೊಡ್ಡ ಮಗಳು ಅಂತ ಹೇಳ್ತಾರೆ, ಅದು ತುಂಬಾ ಖುಷಿ ಇದೆ. ಆ್ಯಂಡ್ ಶಾರ್ಟ್ ತೆಗಿಬೇಕಾದ್ರೆ ಅವರು ಎಷ್ಟು ಸ್ಟ್ರಿಕ್ಟಾಗಿ ಇಲ್ಲ ಈ ಶಾರ್ಟ್ ಆಗಲೇಬೇಕು, ಇದೇ ಥರ ಬರಬೇಕು ಅಂತ ಅವ್ರು ಹೇಗಿರ್ತಾರೋ, ಆಫ್ the screen ಅವ್ರು ಅಷ್ಟೇ ಫ್ರೆಂಡ್ಲಿಯಾಗಿ ಅಷ್ಟು ಚೆನ್ನಾಗಿ ಮಾತಾಡಿಕೊಂಡು, ಅದು ಪದಗಳೇ ಇಲ್ಲ ಸರ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಒನ್ ಡೇ ಸಾಕಾಗಲ್ಲ ಅನಿಸುತ್ತೆ. ತುಂಬಾ ಖುಷಿ ಇದೆ, ನಾನು ಅವ್ರ ಜೊತೆ ವರ್ಕ್ ಮಾಡ್ತಾಯಿದ್ದೀನಿ ಅಂತ ಹೇಳೋದಕ್ಕೆ ತುಂಬ ಖುಷಿ ಇದೆ.
ವಂಡರ್ಫುಲ್. ನೀವು ಹೊಸಬರು, ಅವರು ಹೊಸಬರು, ಅಂದರೆ ಮೊದಲನೇ ಸಿನಿಮಾ Direct, ಮೊದಲನೇ ಡೈರೆಕ್ಷನ್, ಸಿನಿಮಾ ಇಂಡಸ್ಟ್ರಿಲಿ ಕೆಲಸ ಮಾಡಿದ್ದಾರೆ.
ಆ ಡೈರೆಕ್ಷನ್ ಫಸ್ಟ್ ಟೈಮ್ sir.
ಇನ್ನು ಈ ಥರ ಹೀರೋ ಆಗಿ ಇದೇ ಮೊದಲನೇ ಸಿನಿಮಾನ, ಅಂದರೆ ಈಗ ಥರ ಲವರ್ ಬಾಯ್ ಆಗಿ ಅದು ಮಾಡಿದಿರಾ?
ಮಾಡಿದ್ದೇನೆ ನಾನು ಆ್ಯಕ್ಚುಲಿ ಸ್ಕ್ಯಾಮ್ ಸೆವೆಂಟೀನ್ ಸೆವೆಂಟಿ ಅಂತ ಒಂದು ಮಾಡಿದ್ದೆ. ಆಮೇಲೆ ಆರಾಟ ಅಂತ ಒಂದು ಮಾಡಿದ್ದೆ.
ಹಾರಾಟ
ಆರಾಟ ಆರಾಟ ಆ್ಯಕ್ಚುಲಿ ನಿಮಗೆ ದಕ್ಷಿಣ ಕನ್ನಡದಲ್ಲಿ ಅಂದರೆ ಮಂಗಳೂರು ಆ ಕಡೆ ಎಲ್ಲ ಸ್ವಲ್ಪ ಕ್ಲಿಕ್ ಆಯಿತು, ಈ ಕಡೆ ಬರಲಿಲ್ಲ ಅದು.
ಕ್ಲಿಕ್ ಆಯಿತು. ತುಳು ತುಳು ಭಾಷೆದ ಅದು?
ಇಲ್ಲ, ಕನ್ನಡ ಕನ್ನಡನೇ ಮಾಡಿದ್ದು.
ಕನ್ನಡದ್ದೇ. ಹ್ಞೂ.
ಆ ಥರ ಮಾಡಿದ್ದೆ. ಇವ್ರದ್ದು ಆ್ಯಕ್ಚುಲಿ Maggi Pustaka ಕಾಲ್ ಬಂದದ್ದು ವಿಶೇಷತೆ ಏನಂದರೆ, ಕನ್ನಿಸ್ವಾಮಿ ಮಾಲೆ ಹಾಕಿದ್ದೆ ನಾನು. ಕನ್ನಿಸ್ವಾಮಿ ಫಸ್ಟ್ ಮಾಲೆ ಹಾಕೋದು, ಶಬರಿಮಲೆ ಮಾಲೆ
Shabarimale ಶಬರಿಮಲೆಗೆ ಹೊರಟಿದ್ರು
ಕನ್ನಿಸ್ವಾಮಿ ಅಂದರೆ?
ಅಂದರೆ first
sir, first time ಹಾಕಿದ್ರು sir.
first first time
time ಮಾಲೆ
ಓ, ಅದಕ್ಕೆ
ಹಾಕೋದು ಮಾಲೆ ಹಾಕೋದು
ಹಾಕಿದ್ರು.
ಕನ್ನಿಸ್ವಾಮಿ ಅಂತಾರಾ?
ಕನ್ನಿಸ್ವಾಮಿ ಮಾಲೆ ಹಾಕಿದ ದಿನನೇ ಫೋನ್ ಬಂತು.
ಕನ್ಯಾಸ್ವಾಮಿ ಸರ್, ನಮ್ಮಲ್ಲಿ ಕನ್ಯಾಸ್ವಾಮಿ ಅಂತಾರಲ್ಲ,
ಹಾಂ, ಕನ್ಯಾಸ್ವಾಮಿ.
ಹಾಂ, ಫೋನ್ ಬಂತು ನನಗೆ.
ನಾವಿಲ್ಲಿ ಕನ್ಯಾ
ಫೋನ್ ಮಾಡಿ ನಾನು ಹರಿಹರಸನಮ್ ಅಂತ. ಅಯ್ಯಪ್ಪ, ಕಾಲಲ್ಲಿ ಮಾಲೆ ಹಾಕಿದ್ದೆ.
ಹರಿವರಾಸನವು
ಅವ್ರ ಹೆಸರಿಗೂ ಇದಕ್ಕೂ ಲಿಂಕ್ ಆಯಿತು.
ಓಹೋ,
ಅದೇ ದಿನ ಕಾಲ್ ಮಾಡಿ ಒಂದು ಸಿನಿಮಾ ಮಾಡ್ತಿದ್ದೀವಿ ನಾವು, ನಾನು ಡೈರೆಕ್ಟ್ರ್ ಮಾತಾಡೋದು ಹೀಗೆ ಹೀಗೆ ಅಂತಂದರು. ನನಗೆ ಓಕೆ ಸರ್, ಬಟ್ ನನಗೆ ಆಗ ಇನ್ನೊಂದು ತಲೆಯಲ್ಲಿ ಏನಂದರೆ, ಎರಡು ತಿಂಗಳು ಎಲ್ಲೂ ಹೋಗೋಗಿಲ್ಲ, ನಾವು ಅಲ್ಲೇ ಇರಬೇಕು, ಕಷ್ಟ ಆಗುತ್ತೆ, ಮಾಲೆ ಹಾಕಿದಾಗ ಆ್ಯಂಡ್ ಕನ್ನಿಸ್ವಾಮಿ ಬೇರೆ, ನನಗೆ ಇವರು ಹೇಳಿದ್ದಾರೆ ಗುರುಸ್ವಾಮಿ ಒಟ್ಟಿಗೆ ಇರ್ಬೇಕು ನೀನು ಅಂತ.
ಮಾಲೆ.
ನಾನೆಲ್ಲ ಬೇಡ, ಇನ್ನು ಒಂದು ಎರಡು ತಿಂಗಳು ನಾನು ಕೆಲಸಕ್ಕೆ ಏನಕ್ಕೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ನಾನು ಅಂತ, ಬಿರಿಯಲ್ಲೇ ಇರ್ತೇನೆ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ. ಇವರು ಎಲ್ಲ ಮಂಗಳೂರಿಗೆ ಬರ್ತೇನೆ ನಾನು, ಮಂಗಳೂರಿಗೆ ಬರ್ತೇನೆ ಅಂತ ಮೀಟ್ ಆಗ್ಲಿಕ್ಕೆ ಬಂದರು. ಮೀಟ್ ಆಗ್ಲಿಕ್ಕೆ ಬಂದು ಸಿಕ್ಕಿ ಆ ಕತೆ ಹೇಳಿದ್ರು. ಸೊ ವಿಭಿನ್ನ ಪಾತ್ರ, ಒಂಥರ ಮಾಡಲೇ ಇಲ್ಲ ಆ ಥರ ಪಾತ್ರಗಳು ಬರಲಿಲ್ಲ. ಸೊ ಆ ಥರ ಪಾತ್ರ ಅಂತ ಹೇಳುವಾಗ ಖುಷಿ ಆಯಿತು ಅಂತ ಅಯ್ಯಪ್ಪನೇ ಕೊಟ್ಟದ್ದು ಅಂತೇಳಿ, ಕಾಣಿಕೆ ಕೊಟ್ಟದ್ದು ಅಂತೇಳಿ.
ಸೊ ಹಾಗೆ ಎಲ್ಲೆಲ್ಲಿಂದ ಏನೇನು ಯಾರ್ಯಾರಿಗೆ ಏನು ಸಿಗುತ್ತೆ we we never know. So ನಿರ್ ನಿರ್ಮಾಪಕರ ಬಗ್ಗೆ ಏನಾದರೂ ಹೇಳ್ಬೋದಾ ನೀವು ಯಾರಾದರೂ?
ಸರ್? ನಿರ್ಮಾಪಕರು ಒಂದು ಚಿನ್ನಸ್ವಾಮಿ ಯತಿರಾಜ್ ನಾಯ್ಡು ಅಂತ ಸರ್. ಅವ್ರು ಆ್ಯಕ್ಚುಲಿ ಬ್ಯಾಂಕ್ ವ್ಯಾಲ್ಯೂವೇಟರ್ ಅವರು. ಪಾಪ is a jump person. ಪಾಪ ನಮ್ಮ ಹರಿಗೆ ಪರಿಚಯ ಆಗಿ ಸಿನಿಮಾ ಮಾಡಿದ್ದು. ಆಮೇಲೆ ಈ ಸಿನಿಮಾಗ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಸರ್ ಯಶಸ್ ನಾಚಪ್ಪ ಅಂತ ಒಂದು ಹದಿನೆಂಟು ಸಾಂಗ್ ಮಾಡಿದ್ದಾರೆ ಸರ್ ಸಿನಿಮಾದಲ್ಲಿ. ಅದು ಹದಿನೆಂಟು ಸಿಂಗರ್ ಸಾಂಗ್ ಸಾಂಗ್ ಆಡಿದ್ದಾರೆ, ಏಳು ಸಾಂಗ್ಸ್ ಇದೆ ಸರ್.
ಓಕೆ, ವಿಜಯ್ ಪ್ರಕಾಶ್ ಒಂದು ಹಾಡಿದಾರಲ್ವಾ?
ವಿಜಯ್ ಪ್ರಕಾಶ್ ಸರ್ ಆಡಿದ್ದಾರೆ, ಕೀರವಾಣಿ ಸರ್ ಆಡಿದ್ದಾರೆ. ಹೈದರಾಬಾದ್ಗೆ ಅವ್ರು ರೆಕಾರ್ಡ್ ಮಾಡ್ಕೊಂಬಂದರು. Keeravani sir, Vijay Prakash sir, Saindhavi madam, Vaikom Vijayalakshmi sir, ಅದು ಕಣ್ಣಿಲ್ವಲ್ಲ ಮೇಡಮ್ ಅವ್ರಿಗೆ ಅದ್ಭುತವಾಗಿ ಆಡೋರು ತಾಯಿ ಸಾಂಗ್ ಸರ್ ಅವರು.
ಹೌದಾ?
ಅದು ಕೊಚ್ಚಿನಲ್ಲಿ. ಟೋಟಲ್ ಸರ್ ಮ್ಯೂಸಿಕಲ್ ಅಂತೂ ಇವರು ಹನ್ನೆರಡು ವರ್ಷ ಹಂಸ ಹಂಸಲೇಖ ಸರ್ ಹತ್ರ ವರ್ಕ್ ಮಾಡಿದರು ನಮ್ಮ ಯಶಸ್ಸು. ಅಂದ್ರೆ ಎರಡು ವರ್ಷ ಎ ರಾಮನ್ ಸರ್ ಜೊತೆ ವರ್ಕ್ ಮಾಡಿದರು. ಆ ಟೋಟಲ್ಲು ಹದಿನೆಂಟು ಸಿಂಗರ್ ಇಟ್ಕೊಂಡು ಸರ್ ಈ ಏಳು ಸಾಂಗ್ ರೆಕಾರ್ಡ್ ಆಗಿದೆ ಸಿನಿಮಾಗೆ. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಅದ್ಭುತ ಬಂದಿದೆ ಸಾಂಗ್ ಕೂಡ.
Very nice. So Mahantesh, ಈಗ ಕನ್ನಡ ಇಂಡಸ್ಟ್ರಿ ಬಗ್ಗೆ ಈಗ ವರ್ಷಕ್ಕೆ ಎಷ್ಟು ಸಿನಿಮಾ ಬರ್ತಾ ಇದೆ ನಿಮ್ಗೆ ಗೊತ್ತು? ವಾರಕ್ಕೆ ಮೂರು ನಾಲ್ಕು ಈ ಥರ ಸಿನಿಮಾಗಳು ಬರ್ತವೆ.
ಯಾ ಸರ್,
ವರ್ಷಕ್ಕೆ ಎರಡೋ ಮೂರು ಸಿನಿಮಾಗಳು ದೊಡ್ಡ ಹಿಟ್ ಆಗ್ತವೆ, ಇನ್ನೊಂದು ನಾಲ್ಕೈದು ಸಿನಿಮಾಗಳು ಆ್ಯಾವ್ರೇಜು ಟಾಕ್ ಆಗುತ್ತೆ.
ಟಾಕ್ ಆಗುತ್ತೆ
ಆಮೇಲೆ ಉಳಿದ ಸಿನಿಮಾಗಳು ಯಾವುದು ದುಡ್ಡು ಮಾಡಲ್ಲ, ಜನ ಬರಲ್ಲ. ಈಗ ನೀವು ಸುಮ್ ಸುಮಾರು ಸಿನಿಮಾಗಳು ಮಾಡ್ತಿರಲ್ಲ, ನಿಮ್ಮ ಪ್ರಕಾರ ಯಾಕೆ ಸಿನಿಮಾ ಸಿನಿಮಾಗಳಿಗೆ ಜನ ಬರಲ್ಲ? ಅಂದರೆ ಆವ್ರೇಜು ನೀವು ಸಕ್ಸಸ್ ರೇಷಿಯೋ ಇಷ್ಟೇ ಇರುತ್ತೆ ಎಲ್ಲ ಕಡೆ, ಆದರೂ ಕೂಡ ಕನ್ನಡದಲ್ಲಿ ಇನ್ನೂ ಕಡಿಮೆ ಆಗತ್ತೆ ಆಗಿದೆ ಇತ್ತೀಚೆಗೆ. ಏನು what you think?
Sir, ಇತ್ತೀಚೆಗೆ ನನಗೆ ಗೊತ್ತಿರೋಂಗೆ ಕ್ಲಾರಿಟಿ ಸರ್. ನಾನು ಹೇಳ್ತಿರೋದು ಸರ್, ಇವತ್ತು ನಾನು ಒಂದು ಕತೆ ಎತ್ಕೊಂಡಿದ್ದೀನಿ, ಆ ಕತೆ ಬಗ್ಗೆ ನನ್ನ ಕಂಪ್ಲೀಟ್ ಕ್ಲಾರಿಟಿ ಇದ್ದು ನಾನು ಈ ಸಿನಿಮಾನ ಹಿಂಗೆ ತೆಗಿತೀನಿ ಅಂತ ಹೋದರೆ ಆ ಸಿನಿಮಾ ಆಗುತ್ತೆ ಸರ್. ಕತೆ ಒಂದು ಎತ್ಕೊಂಡಿರ್ತಾರೆ ಸರ್, ಶೂಟ್ ಮಾಡುವಾಗ ಅದು ಬೇರೆ ಆಗಿರುತ್ತೆ.
ಓಹೋ,
because ಆ ಕತೆ ಮೇಲೆ ಕ್ಲಾರಿಟಿ ಇರಲ್ಲ, ಎಷ್ಟೋ ಒಂದಿಷ್ಟು ಇಶ್ಯೂಗಳಾಗುತ್ತೆ. ಸೊ ಆ ಒಂದು ರಿಲೇಟೆಡ್ ನನ್ನ ನನ್ನ ಕಣ್ಣಿಗೆ ಕಂಡಂಗೆ ಒಂದು ರೀತಿ ಹಂಗಾಗಿದೆ.
ಅಂದರೆ ಅವ್ರು ಅಂದ್ಕೊಂಡಿರೋದೇ ಒಂದು, ಅವ್ರು ಮಾಡೋದೇ ಒಂದು.
ಮಾಡಿ.
ಹಾಂ, ಎಸ್ ಸರ್. ಆಮೇಲೆ ಓದುಗಾರಿಕೆ ಬಹಳ ಮುಖ್ಯ ಸರ್. ಈಗ ನೀವು ಒಂದಿಷ್ಟು ಸಿನಿಮಾ ಗೆಲ್ತಾ ಇದೆ ಅಂದರೆ ಅವರು ಒಂದು ಸೀನನ್ನ ಯಾರ ವ್ಯಕ್ತಿಯಿಂದ ಹೇಳಿಸಿದ್ರೆ ಈ ಸೀನ್ ವರ್ಕ್ ಆಗುತ್ತೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಆ ಬರವಣಿಗೆ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಕತೆಗೆ.
ಕರೆಕ್ಟ್.
ಒಂದು ಕತೆ ಕಾನ್ಸೆಪ್ಟ್ನ ಎತ್ಕೊಂಡು ಅದನ್ನ ಬರವಣಿಗೆ ಅಳವಡಿಸಿ ಅದನ್ನು ಸ್ಕ್ರೀನ್ ಪ್ಲೇ ಆಗಿ ತಗೊಂಡು ಆಮೇಲೆ ನೀವು ಸಿನಿಮಾ ಮಾಡಬೇಕು. ಇಲ್ಲಿ ಒಂದಿಷ್ಟು ಚೈನ್ ಲಿಂಕೇ ಮಿಸ್ ಆಗ್ತಾ ಇದೆ.
ಓಕೆ ಹ್ಞೂ
ಕತೆ ಎತ್ಕೊಳ್ತಾರೆ, ಬರವಣಿಗೆ ಇರಲ್ಲ, ಬರವಣಿಗೆ ಇರುತ್ತೆ, ಕಂಟೆಂಟ್ ಇರಲ್ಲ ಸರ್. ಈ ಈ ವಿಷಯನ ನಾನು ಯಾಕೆ ಹೇಳಕ್ಕೆ ಹೋಗ್ತಾ ಇದ್ದೀನಿ, ಹೆಂಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದಿಲ್ಲ. ಈ ಈ ಥರದ್ದು ಒಂದಿಷ್ಟು ಮಿಸ್ ಮ್ಯಾಚ್ಗಳಿದೆ. ಒಂದಿಷ್ಟು ಬರಹಗಾರರು ಇವತ್ತು ರೈಟರ್ ಆಗಿದ್ದಾರೆ ಅಂದರೆ ಅವೆಲ್ಲ ಕ್ರಿಟಿಕಲಿ ಹಿಟ್ ಆಗಿರೋ ಸಿನಿಮಾಗಳೇ ಸರ್.
Wonderful, correct correct.
ಯಾಕಂದರೆ ಇವಾಗ ನನಗೆ ಗೊತ್ತಿಂಗ ಶಾಕಾಹಾರಿ ಅದ್ಭುತವಾದ ಸ್ಕ್ರೀನ್ ಪ್ಲೇ ಇದೆ, ಬರವಣಿಗೆ ಇದೆ, ಈ ಗುರು ಶಿಷ್ಯರು ಆಗಿರ್ಬೋದು. ಹೇಳ್ತಿರೋದು ಯಾಕೆ ಅವರು ಆ ಕತೆ ಒಳಗಡೆ ಅಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಫಸ್ಟ್ ಥಿಂಗು ಒಂದು ಸ್ಟ್ರಾಂಗ್ ಟೀಮ್ ಕಟ್ಟಬೇಕು ನನಗೆ ಗೊತ್ತಿರಂಗೆ ಸರ್. ನಾನು ಈಗ ರಸೈನ ಪ್ರೇಮ ಪ್ರಸಂಗ ಮಾಡಿದಾಗ ನನಗೆ ಅನ್ಸಿದ್ದು ಒಂದೇ ಸರ್, ಒಂದು ಚೌಕಟ್ಟಲ್ಲಿ ಒಂದು ಸ್ಟ್ರಾಂಗ್ ಟೀಮ್ ಇರಬೇಕು.
ಎಕ್ಸಾಕ್ಟ್ಲಿ
As a director, D O P, art director, ಇದು ಒಂದು core team, in direction team, ಅವ್ರಿಗೆ ಇಡೀ ಕತೆ ಎಳೆ ಎಳೆಯಾಗಿ ಎಲ್ಲ ಗೊತ್ತಿರಬೇಕು.
ಎಕ್ಸಾಕ್ಟ್ಲಿ ಹ್ಞೂ
ಸೊ ಅವಾಗ ನೀವು ಅಂದ್ಕೊಂಡಿರೋದು ಅದ್ಭುತವಾಗಿ ಬರುತ್ತೆ.
ಬಟ್ ಈಗ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಇತ್ತೀಚಿನ ಒಂದು ಮೂರು ತಿಂಗಳಲ್ಲಿ ನೋಡಿರುವಂಥ ಒಂದು ಅದ್ಭುತ ಸಿನಿಮಾ ಹೇಳಿ ನನಗೆ. ನೋಡಿ, ಈ ಸಿನಿಮಾ ಇದು ಇದು ಸಿನಿಮಾ ಅಂತಂದರೆ ಅನ್ನೋ ಅದು ಯಾವುದೇ ಭಾಷೆದಿರ್ಬೋದು, ಆದರೆ ಯಾವ್ದಾರ ಸಿನಿಮಾ ನಿಮ್ಮ ತಲೆಗೆ ಬರ್ತಾ ನಾನು ಓಕೆ ಫಾರ್ ಎಕ್ಸಾಂಪಲ್ ಈಗ ನಾನು ಧುರಂಧರ್ ನೋಡಿದೆ ಅಂದರೆ ಒಂದು ಸ್ಪೈ ಥ್ರಿಲ್ಲರ್ನ ಒಂದು ರಿಯಾಲಿಟಿ ಬೇಸ್ಡ್ ಸಿನಿಮಾನ ಹೆಂಗೆ ಮಾಡಬೇಕು ಅಂದರೆ ಧುರಂಧರ್ ಥರ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಓಕೆ,
ಸೊ ಆ ಥರ ನಿಮ್ಗೆ ಯಾವ್ದಾದ್ರು ಎನಿ
ಸಿರಾಯ್ ಅಂತ ನಾನು ಮೊನ್ನೆ ಒಂದು ನೋಡಿದೆ ಸರ್, ತಮಿಳು.
ಸಿರಾಯಿ?
ಹಾಂ, ತುಂಬ ಅದ್ಭುತವಾಗಿದೆ ಸರ್.
ಓಕೆ
ಏನಿಲ್ಲ ಸರ್, ಕಂಟೆಂಟು ಒಬ್ಬ ಜೈಲಿಗೆ ಶಿಕ್ಷೆ ಆಗಿರುತ್ತೆ, ಅವನನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಸರ್.
ಓಕೆ
ಈ ಮಧ್ಯದಲ್ಲಿ ನಡೆಯೋ ಕತೆ ಸರ್, ಅದ್ಭುತವಾಗಿ ಕಟ್ಟವ್ರೆ ಸರ್ ಸ್ಕ್ರೀನ್.
ಓ ಹೋ ಬರೀ ಅಷ್ಟೇ.
ಹಾಂ, ಕತೆ ಅಷ್ಟೇ ಸರ್.
ಹ್ಞೂ ಗೊತ್ತಾಯ್ತು.
ಆದರೆ ಬಟ್ಟು ಅವನು ಯಾರು ಮಧ್ಯದಲ್ಲಿ ಫ್ಲ್ಯಾಶ್ ಬ್ಯಾಕ್ ಹೋದರೆ ಅದು ಏನಕ್ಕೆ ಎಲ್ಲ ಆಗಿರುತ್ತೆ ಸ್ಟೋರಿ.
Yes,
ಸಿರಾಯ್ ಸಖತ್ತಾಗಿ ಮಾಡಿದ್ದಾರೆ sir.
wonderful, very nice. ನಿಮ್ಗೆ ಯಾವ್ದಾದ್ರು ನೆನ್ಪು ಬರ್ತಾ ಇದೆಯಾ?
ನನಗೆ ಆ್ಯಕ್ಚುಲಿ ಲೋಕ ತುಂಬ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ
ಲೋಕ, ಯಾ ನಾನು ನೋಡಿದ್ದೀನಿ. ಹ್ಞೂ ಹ್ಞೂ
ಮಲಯಾಳಂ
ಮಲಯಾಳಂ ಲೋಕ, ಯಾಕಂದರೆ ಲೋಕದ ಲೋಕದಲ್ಲಿ ಇರುವಂಥ ಕ್ಯಾರೆಕ್ಟರ್ಸ್ ಉಂಟಲ್ಲ ಅದೆಲ್ಲ ತಯ್ಯಂ ಅಂದರೆ ಏನು ದೈವ ಅಂತ ದೈವ ಅಂತ ಹೇಳಿದರೆ ಕೇರಳದಲ್ಲಿ ತಯ್ಯಂ ಅಂತ ಇರುತ್ತೆ. ಸೊ ಆ ಥರದ್ದು ಕ್ಯಾರೆಕ್ಟರ್ಸ್ ಎಲ್ಲ ಅಂದರೆ ಚಾತನ್, ಸೊ ಅದು ಒಂದಷ್ಟು ದೈವಗಳು ಅಂದರೆ ಅವ್ರು ಹೇಳ್ತಾನೆ ಲಾಸ್ಟ್ ನೂರು ನಮ್ಮ ಎಂತ ಅಣ್ಣ ತಮ್ಮಂದಿರು ನೂರು ಜನ ಇದ್ದೇವೆ ನಾವು ಅಂತ. ಸೊ ಅಂದರೆ ನೂರು ಜನ ಅಂತ ಅಂದಾಗ ಅದು ಚಾತನ್, ಅದು ಇದು ಕುಟ್ಟಿ ಚಾತನ್, ಅದು ತೆಯ್ಯಂ ಉಂಟು ನಮಗೆ ಅಲ್ಲಿ.
ಹ್ಞೂ
ಅದಾದಮೇಲೆ ಇನ್ನೊಂದು ಅದೇ ಕ್ಯಾರ ಮೇನ್ ಕ್ಯಾರೆಕ್ಟ್ರು ಇವಳು
ಪ್ರಿಯದರ್ಶಿನಿ
ಕಲ್ಯಾಣಿ, ಕಲ್ಯಾಣಿ ಪ್ರಿಯದರ್ಶನ.
ಹಾಂ ಅವರು ಅವರು ಮಾಡಿದ್ದು ಸಹ ಆ್ಯಕ್ಚುಲಿ ಅದೊಂದು ತಯ್ಯಮಿದು ಇದರಲ್ಲಿ ಬರುತ್ತೆ.
ಪ್ರಿಯದರ್ಶಿನಿ
ಅಂದರೆ ರಕ್ಷಿ ಆಗಿರೋದು ತಯ್ಯಮ್ ಆಗಿರೋ ಒಂದು ಕತೆ ಇದೆ. ಸೊ ಅದರಲ್ಲಿ ತಯ್ಯಮ್ ಅದು. ಬಟ್ ಇಲ್ಲಿ ಕಾಣಿಸುವಾಗ ಮಾಡರ್ನೇಟ್ರೆಲ್ಲ ಒಂದು ಯಾವುದೋ ಹೀರೋಸ್ ಸಿನಿಮಾಗಳು ಅಂದರೆ ಹೀರೋಸ್ ಸೂಪರ್ ಹೀರೋಸ್ ಥರ ಮಾಡಿದ್ದು ಅಂತ ನಂಗೆ ತುಂಬ ಖುಷಿ ಆಯಿತು.
ಏ ವೈಸ್ ಮಾಡಿದ್ದಾರೆ. Super
ಇನ್ನೊಂದು ಧುರಂಧರ್, ಆಬ್ವಿಯಸ್ಲಿ ಧುರಂಧರ್ ನಂಗೆ ತುಂಬ ಇಷ್ಟ ಆಯಿತು.
ಧುರಂಧರ್ ಸೂಪರ್ ಮಾಡಿ.
Super so ಯಾಕಂದರೆ ಸಿಂಪಲ್ ಆಗಿ ನೋಡಿ, ಸಿಂಪಲ್ ಆಗಿ ಒಂದು ಇಲ್ಲ ಇಲ್ಲ ಇಲ್ಲ
So from so of course. ನೀವು ಆ್ಯಕ್ಟ್ ಮಾಡಿಲ್ಲ ಅದರಲ್ಲಿ? ನೀವು ಕಾಂತಾರ ಒನ್ನು ಟೂ ಇದ್ರಲ್ಲೂ ಮಾಡಿಲ್ಲಲ್ಲ ನೀವು?
ಕಾಂತಾರ ಒನ್ ಮಾಡಿದ್ದಾನೆ ಸರ್.
ಕಾಂತಾರ ಕಾಂತಾರ ಇದರಲ್ಲಿ ಒನ್ನಲ್ಲಿ ಮತ್ತು ಕಾಂತಾರ ಟೂ ಅಲ್ಲಿ ಒಂದು ಸ್ವಲ್ಪ ದಿನ ಹೋದೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ, ಆ್ಯಕ್ಟಿಂಗ್ ಮಾಡ್ಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ದಿನ ಹೋಗಿದ್ದೆ, ಆಗಲಿಲ್ಲ ಹೋಗಿ.
ಓಕೆ ಓಕೆ ಆ್ಯಕ್ಟಿಂಗ್ ಮಾಡಿಲ್ಲ. ಓಕೆ.
ಒನ್ನಲ್ಲಿ ಅಣ್ಣ ನನಗೆ ಬೈಕ್ ಕಳಿಸ್ಕೊಡ್ತೀರಾ?
<laughs> ಓ ಹಾಗೆ ಪ್ರವೀಣ್, ಸೊ ನೈಸ್. ನಿಮ್ದು ಏನಾದರೂ ಇದೆಯಾ ಸಿನಿಮಾ?
ಸರ್, ನಾನು ಕಾಂತಾರ ಚಾಪ್ಟರ್ ಒನ್ ನೋಡಿದೆ. ಆಮೇಲೆ ನನಗೆ ಎಕ್ಸಾಮ್ಸ್ ಇರೋದ್ರಿಂದ ನಾನು ಅಷ್ಟು ನೋಡೋಕ್ಕಾಗಿಲ್ಲ.
ಇಲ್ಲ, ನೀವು ಓದಿ, ಯಾಕೆಂದರೆ ನೀವು ಪ್ರವೀಣ್ ಥರ ಆಗಬೇಡಿ.
ಸರ್ ಇನ್ನೊಂದು ಹೇಳ್ಬೇಕಾದ್ರೆ ನಿಮ್ಮ ಚಾನಲ್ ನಾನು ಡೈಲಿ ನೈಟ್ ಬ್ರಾಡ್ಕಾಸ್ಟ್ ಕೇಳಿ ಮಲಗೋದು, ನನಗೆ ಅದು ಅಭ್ಯಾಸ.
ಹೌದಾ? ಓಕೆ. ಹ್ಞೂ
ಸೀರಿಯಸ್ಲಿ ನನ್ಗೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಉಮೇಶ್ ಅಂಕಲ್ ತುಂಬ, ಹೌದಾ ಉಮೇಶ್ ಅಂಕಲ್ ನನಗೆ ಅಂದರೆ ಅವ್ರದ್ದು ಹೇಳೋ ರೀತಿ ಸ್ಟೋರಿ ನರೇಷನ್ನು ನನಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ನಾಳೆ ಬರ್ತಾ ಇದ್ದಾರೆ. ಹೌದೌದು. ಓಕೆ,
ಆ್ಯಂಡ್ ಅವರು ಹೇಳುವಾಗ ಅದೇ ವೀರಪ್ಪನ ಸ್ಟೋರಿ ಅಂದರೆ ನಂಗೆ ತುಂಬ ಇಷ್ಟ. ಚಿಕ್ಕದಿಂದನೂ ಅಷ್ಟೇ ಅಮ್ಮ ಕತೆ ಹೇಳ್ತಾಯಿದ್ರು ಅವಾಗೆಲ್ಲ, ತಿ ಊಟ ಮಾಡಿಸ್ಬೇಕಾದ್ರಲ್ಲ ವೀರಪ್ಪಂದು. ಸೊ ಆ ವೀರಪ್ಪನ ಕತೆ ನಂಗೆ ಕ್ಯೂರಿಯಾಸಿಟಿ, ಅಲ್ಲಿ ಹೇಗಿರ್ತಾರೆ ಅಂತಲ್ಲ.
ಕರೆಕ್ಟ್ ಕರೆಕ್ಟ್
ಅವ್ರು ಇಲ್ಲಿ ಕತೆ ಹೇಳ್ತಾರಲ್ಲ, ನಂಗೆ ಇಮ್ಯಾಜಿನೇಷನ್ ಹೋಗುತ್ತೆ. ಅವರು ಫುಲ್ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ, ಅಂದರೆ ಹಕ್ಕಿಗಳಿರುತ್ತೆ ಅಲ್ಲಿ, ಅದು ಕೂಗಾಡ್ಬಿಡುತ್ತೆ, ನಮ್ಗೆ ಹೋಗೋಕ್ಕಾಗಲ್ಲ ಹಾಗೆ.
ಎಕ್ಸಾಕ್ಟ್ಲಿ ಕರೆಕ್ಟ್.
ಹಾಂ
ಅಂದರೆ ವೀರಪ್ಪನ್ನು ಹೆಂಗೆ ಅಂದರೆ, ವೀರಪ್ಪನ್ನು ಕಾಡಿನ ಮಧ್ಯೆ ಇರ್ತಾನಲ್ಲ, ಆತನಿಗೆ ಯಾರೇ ಹೊರಗಡೆಯಿಂದ ಬಂದರೂ ಕೂಡ ಅವನಿಗೆ ಗೊತ್ತಾಗೋದು.
yes sir,
ಯಾಕೆ ಅಂದರೆ ಈ ಥರ ಒಂದು ಎಂಟ್ರಿ ಕೊಟ್ಟ ತಕ್ಷಣ ಹಕ್ಕಿಗಳು ಅಲ್ಲಿ ಗಲಾಟೆ ಎಬ್ಬಿಸ್ತವೆ.
ಕರೆಕ್ಟ್,
ಆವಾಗ ಕಾಡಲ್ಲಿ
ಕಾಡ
ಕನ್ಫರ್ಮ್ ಆಗೋದು ಯಾರೋ
ಯಾರೋ ಬರ್ತಾ ಇದ್ದಾರೆ ಅಂತ ಅವನಿಗೆ ಯಾರು ಬರ್ತಾರೆ ಗೊತ್ತಲ್ವಾ?
ಹೌದೌದು.
ಸೊ ಹೀಗೆ ಅದು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ ಕತೆ
ಅದು ಆಮೇಲೆ ಇದಾಗೋದು ಏನು, ತುಂಬ ಚಳಿ ಇರುತ್ತೆ ಅಂತೆಲ್ಲ ಹೇಳ್ತಾರೆ, ತುಂಬ ಕಾಡಲ್ಲಿ ಚಳಿ ಇರುತ್ತೆ, ಬಳ್ಳಿಗಳು ಇದೆಲ್ಲ ಹೇಳಿದಾಗ ನಾ ನಾವು ಅಲ್ಲಿದ್ದೀವಿ ಅಂದರೆ ಫಾರೆಸ್ಟಲ್ಲಿ ಇದ್ದೀವಿ ಅಂತ ಅನ್ಸುತ್ತೆ.
ಅನ್ನೋ ಥರನೇ. ವೀರಪ್ಪನ್ ಬಿಟ್ಟು ಯಾವ್ದು ಕತೆ ನಿಮ್ಗೆ ಇಷ್ಟ ಆಯ್ತು ಅವ್ರು ಹೇಳಿರೋದು ಯಾವುದಾದ್ರು?
ನಾನು ವೀರಪ್ಪನ್ ನೋಡಿದ್ದೇನೆ. ಆ್ಯಂಡ್ ಇನ್ನೊಂದು ಯಾವುದೋ ಇಲ್ಲಿದು, ಅದು ಹೆಸರು ಬರ್ತಾಯಿಲ್ಲ ನನಗೆ, ಅದೇ ಒಂದು ಒಂದು ಏರಿಯಾ ಇದೆಯಲ್ಲ ಫುಲ್ಲು ರೌಡಿ ಅದು ಇದು ಅಂತ,
ಹಾಂ ಹಾಂ ಹಾಂ
ಇಲ್ಲಿ ಕಲರ್ಸ್ ಬೆಂಗಳೂರಾ ಇಲ್ಲಿ?
ಶ್ರೀರಾಮ್ಪುರನಾ
ಶ್ರೀರಾಮ್ಪುರ ಶ್ರೀರಾಮ್ಪುರ.
ಇಲ್ಲಿ ಶ್ರೀರಾಮ್ಪುರ ಯಾವುದೋ ಕತೆ ಹೇಳಿದರು, ಅದನ್ನು ನಾನು ಕೇಳಿದೆ, ಅದು ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಡೈಲಿ ಕೇಳ್ತೇನೆ ನಾನು.
ಸೊ ಅವ್ರ ಕಥೆಗಳು ಆ್ಯಕ್ಚುಲಿ ಸಿನಿಮಾದವ್ರು ಕೇಳಲೇಬೇಕು.
ಅಲ್ಲ ಸರ್?
ಓಕೆ ಓಕೆ,
ಹ್ಞೂ ಅಯ್ಯೋ, ಸಿನಿಮಾದ ಏನು ಅಂದರೆ ನಾನು ನಿಮ್ಗೊಂದು ವಿಚಾರ ಹೇಳಬೇಕು, ಮೊನ್ನೆನೂ ಕೂಡ ಹೇಳ್ತಾ ಇದ್ದೆ ನಾನು. ಹೆಂಗಾಗಿದೆ ಅಂದರೆ, ಯಾಕೆ ಸಿನಿಮಾಗಳು ಓಡ್ತಾ ಇಲ್ಲ ಅಂತಂದರೆ, ಭಾಳಷ್ಟು ಸಲ, ಎಲ್ಲ ಸಲ ಅಲ್ಲ, ಭಾಳಷ್ಟು ಸಲ ಸಿನಿಮಾಗಳು ನೋಡಿ ಸಿನಿಮಾ ಮಾಡಿದ್ರೆ ಓಡಲ್ಲ ಸಿನಿಮಾಗಳನ್ನ.
ಹೌದೌದು, correct
life ನೋಡಿ ಸಿನಿಮಾ ಮಾಡಬೇಕು.
ಯಾ
correct correct
ಈಗ ನನ್ನ ಲೈಫಲ್ಲಿ ಏನೋ ಒಂದು ಇರುತ್ತಲ್ಲ, ಈಗ ನಾನು ಅದನ್ನು ಯಾರಿಗೂ ಹೇಳಿಲ್ಲ, ಅದು ಸಿನಿಮಾಗೆ ಬಂದಿಲ್ಲ ಅಂದರೆ ಅದು ನನ್ನ ಇಡೀ ಜಗತ್ತಲ್ಲಿ ಯಾರಿಗೂ ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತಿದೆ.
correct
ಅದು ಇಂಟ್ರೆಸ್ಟಿಂಗ್ ಆಗಿದ್ದರೆ, ಅದ್ರ ಅದನ್ನು ಇಂಟ್ರೆಸ್ಟಿಂಗ್ ಆಗಿ ಹೇಳೋಕ್ಕೆ ಸಾಧ್ಯ ಆದರೆ that is a unique concept ಅಲ್ವಾ?
yes
ಯಾ
ಇಷ್ಟು ಸಿನಿಮಾಗಳು ನೋಡಿಕೊಂಡು ಈ ಸಿನಿಮಾದಲ್ಲಿ ಇದನ್ನು ತೊಗೊಂಡೆ, ಆ ಸಿನಿಮಾದಲ್ಲಿ ಲವ್ ಸ್ಟೋರಿ ತೊಗೊಂಡೆ, ಈ ಸಿನಿಮಾದಲ್ಲಿ ಇನ್ನೊಂದು ಸೆಂಟಿಮೆಂಟ್ ತೊಗೊಂಡೆ, ಎಲ್ಲ ಸೇರಿಸ್ಕೊಂಡು ಒಂದು ಸಿನಿಮಾ ಮಾಡಿದರೆ ಯಾಕೆ ಜನ ಬಂದು ನೋಡ್ತಾರೆ ಅಲ್ವಾ?
correct correct sir. ನೋಡಿದ್ದನ್ನ ಏನಕ್ಕೆ ನೋಡಿ?
ಇನ್ ಇನ್ನೊಂದು ರಿಷಬ್ ಅಣ್ಣ ಹೇಳ್ತಾರೆ, ಅಂದರೆ ಅವರು ಪ್ರತಿಯೊಂದು ಸೀನಲ್ಲಿ ಹೇಳುವಾಗ ಕ್ಯಾರೆಕ್ಟರ್ ಫಿಲ್ಅಪ್ ಮಾಡ್ತಾರಲ್ಲ, ಅವಾಗ ಹೇಳ್ತಾರೆ, ಹಾಂ ಇದು ರಾಂಪ, ರಾಂಪ ಇಲ್ಲಿ ಇದ್ರು ಒಬ್ರು ಈ ಥರನೇ, ಅವ್ರ ಹೆಸರು ಬೇರೆ ಮಾತ್ರ, ಹಿಂಗೆ ಹಿಂಗೆ ಅಂತ ಈ ಥರ ಹೇಳೋರು.
ಹ್ಞೂ
ಕರೆಕ್ಟ್ ನೋಡಿ, ಕ್ಯಾರೆಕ್ಟರ್ ಅಬ್ಸರ್ವೇಷನ್ ಮಾಡಿ
ಆಮೇಲೆ ಆ ಥರ ಬರೋರು ಮಾಡಿ ಅವರಂದ್ರೆ ಅವರ ಊರಲ್ಲಿ ಇರೋದು ಉಂಟಲ್ಲ ಅವರು. ಈಗ ಸರ್ಕಾರಿಯಲ್ಲಿ ಆ್ಯಕ್ಚುಲಿ ಪ್ರವೀಣ ಅಂತ ಹೇಳೋದು ಅವರ ಅಣ್ಣನ ಕ್ಯಾರೆಕ್ಟರ್ನ ತರಿಸಿರೋದು.
ಓಕೆ
ಹೌದಾ?
ಬಟ್ ಅಣ್ಣನ ಕ್ಯಾರೆಕ್ಟರ್ ಅಂದರೆ ಅಣ್ ಅಣ್ಣನ ಹೆಸರು ಅವ್ರ ಕ್ಯಾರೆಕ್ಟರ್ ಅಂತೆ, ರಿಷಬ್ ಅಣ್ಣನ ಕ್ಯಾರೆಕ್ಟರ್ ಅಂತೆ ಅದು.
ರಿಷಬ್ ಹೌದಾ?
ಆ್ಯಂಡ್ ಮಮ್ಮೂಟಿ ಅಂತ ಹೇಳೋದು ಆ್ಯಕ್ಚುಲಿ ಮಮ್ಮೂಟಿ ಅಂತ ತಂದಿದ್ದವರು ಅವರ ಅವ್ರ ಕ್ಯಾರೆಕ್ಟ್ರಲ್ಲಿ ಇನ್ನೊಂದು ಅಂದರೆ ಇನ್ನೊಂದು ಬೇಸ್ ಉಂಟಲ್ಲ, ಎರಡು ಕ್ಯಾರೆಕ್ಟರ್ ಇರುತ್ತೆ ನಮ್ಮೊಳಗೆ ಅಂತ ಹೇಳ್ತಾರೆ.
ಕರೆಕ್ಟ್ ಕರೆಕ್ಟ್
ಸೊ ಆ ಥರದ್ದು ಅದರಲ್ಲಿ ಹಾಗೆ ತಂದ್ರು ಅಂತ ಹೇಳಿದ್ರು. ಆಮೇಲೆ ಕೆಲವೊಂದೆಲ್ಲ ಸ್ವಲ್ಪ ಜನದೆಲ್ಲ ತಕೊಂಡು ಬಂದರು ಅವರು ಅಂತ.
ಸರ್. ಅವಾಗಲೇ ಅಂದರೆ ಹುಡುಕ್ಬೇಕು ಸರ್, ಜನಗಳ ಮಧ್ಯೆ ಒಂದಿಷ್ಟು ಪಾತ್ರಗಳು ಸಿಗ್ತವೆ, ಕತೆಗಳು ಸಿಗ್ತವೆ. ನೀವು ಹೇಳ್ದಂಗೆ ಸಿನಿಮಾ ನೋಡಿ ಸಿನಿಮಾ ತೆಗಿಯೋಕ್ಕಾಗಲ್ಲ, ಒಬ್ಬ ವ್ಯಕ್ತಿ ನೋಡಿ ಸಿನಿಮಾ ತೆಗಿಬೋದು. ಧುರಂಧರು ಟ್ರೂ ಇವೆಂಟ್ ಅಂದರೆ ಅಲ್ಲಿ ಅವ್ನು ನಂಗೆ ಬದುಕಿದ್ದ, ಅದಕ್ಕೆ ಅಲ್ವಾ ಇವತ್ತು ಅಷ್ಟು ದೊಡ್ಡ ಸಿನಿಮಾ ಆಗಿದ್ದು.
ಎಸ್,
ಸೊ ನಾನು ಹೇಳ್ತಾ ಇರೋದು ಅದಕ್ಕೆ ಒಂದಿಷ್ಟು ಓದಬೇಕು, ಒಂದಿಷ್ಟು ನೋಡಬೇಕು ಆವಾಗಲೇ.
ಯಾ ಯಾ ಈಗ ನೋಡಿ, ಪಾಕಿಸ್ತಾನದಲ್ಲಿ ಅದೊಂದು ಇಲಾಖಾ ಇದೆ. ಆ ಇಲಾಖಾದಲ್ಲಿ ರೆಹಮಾನ್ ಡಕಾಯಿತ್ ಅಂತ ಒಬ್ಬ ಇದ್ದ.
ಇದ್ದ ಯಾ ಸರ್.
ಓಕೆ, ನಮ್ಗೆ ಗೊತ್ತಿತ್ತ ಅದು? ನಮ್ಗೆ ಗೊತ್ತಿರಲಿಲ್ಲ.
ಇಲ್ಲ.
ಒಬ್ಬ ನಿರ್ದೇಶಕ, ಒಬ್ಬ ರೈಟರ್ ಅಲ್ಲಿ ಹೋಗಿ ಸ್ಟಡಿ ಮಾಡಿ, ಓಕೆ, ಇದೆಲ್ಲ ತಿಳ್ಕೊಂಡ್ಮೇಲೆ ನೋಡಿ ನಮ್ಗೆ ಇಡೀ ಜಗತ್ತೇ ಹೊಸದದು.
ಕರೆಕ್ಟ್.
ಸೊ ಆ ಥರ ನೋಡಿ, ಏನಂದರೆ ಇನ್ನೊಂದು ನನಗೆ ಹೇಳ್ಬಿಡ್ತೀನಿ, ಜನ ಎದಕ್ಕೆ ಬರ್ತಾಯಿದ್ದಾರೆ ಸಿನಿಮಾ ಥಿಯೇಟ್ರಿಗೆ ಅಂತಂದರೆ ಅದಕ್ಕೆ ಉದಾಹರಣೆ ಇಲ್ಲೇ ನಮ್ಮ ಕಣ್ಣೆದುರುಗಡೆನೇ ಇದೆ. ಏನಂದರೆ ನೀವು ಇಂಟ್ರೆಸ್ಟಿಂಗ್ ಆಗಿರೋ ಕತೆ ಹೇಳಬೇಕು ಅನ್ನೋದು ಓಕೆ, ಅದ್ರಲ್ಲಿ ಏನಿಲ್ಲ, ಡಿಫಾಲ್ಟ್ ಅದು ಹೇಳಲೇಬೇಕು ನೀವು. ಆದರೆ ಇಂಟ್ರೆಸ್ಟಿಂಗ್ ಆಗಿರೋ ಕತೆ ಜೊತೆಗೆ ಒಂದು ಹೊಸ ಜಗತ್ತನ್ನು ನೀವು ಸೃಷ್ಟಿ ಮಾಡಿದರೆ ಜನ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಈಗ ಕಾಂತಾರ ಫಾರ್ ಎಕ್ಸಾಂಪಲ್, ಅದು ಕಥೆ ಜೊತೆಗೆ ಜಗತ್ತೇ ನಮ್ಗೆ ಗೊತ್ತಿಲ್ಲ,
ಯಾ ಸರ್, ಅದು ಹೊಸ ಜಗತ್ತು ನಮ್ಗೆ.
ಹೊಸ ಜಗತ್ತು. K G F for example ಹೊಸ ಜಗತ್ತು.
ವಾವ್ ಫ್ಯಾಕ್ಟರ್ಸ್ ಎಷ್ಟಿತ್ತು ಸರ್?
ಅಂದರೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸು.
ಹ್ಞೂ
ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡುವಾಗ ನನಗೆ ಬೇರೆ ಥರದ ಅನಿಸಿದರೆ, ಜಗತ್ತೇ ಬೇರೆ ಥರ ಅನಿಸಿದರೆ, ನಾನು ಮುನ್ನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ, ಐದುನೂರು ರೂಪಾಯಿ ಕೊಟ್ಟು
ಯಾ
ಓಕೆ,
ಪಾರ್ಕಿಂಗಿಗೆ ಒಂದು ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಕೊಟ್ಟು ಕೂಡ ಹೋಗ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಮೂರು ತಾಸು ನಾಲ್ಕು ತಾಸು ಕೊಡಬೇಕಲ್ಲ ನಂದು. ನಾಲ್ಕುನೂರು ರೂಪಾಯಿ ನಾಳೆ ದುಡಿಬೋದು ನಾನು, ನಾಲ್ಕು ತಾಸು ವಾಪಸ್ ಎಲ್ಲಿಂದ ಬರುತ್ತೆ ನನಗೆ?
ಹೌದು,
ಇದು ಜನರ ಕನ್ಸರ್ನು. ಇದು ನಮ್ಮ ಸಿನಿಮಾದ್ರಾಗ ಅರ್ಥ ಆಗಲಿಲ್ಲ ಅಂದರೆ ಒಳ್ಳೆ ಸಿನಿಮಾಗಳು ಬರಲ್ಲ ನನ್ನ ಪ್ರಕಾರ, ಅಲ್ವಾ?
correct correct,
but anyway ಪ್ರಯತ್ನಗಳಾಗ್ತಾ ಇರಬೇಕು.
ಯಾ ಯಾ
ಆ ಪ್ರಯತ್ನಗಳ ಪೈಕಿ ಒಂದು ಈಗ ಬರ್ತಿರುವಂಥ ಈ ಒಂದು Maggi Pustaka. ಹೆಸರು ತುಂಬ ಚೆನ್ನಾಗಿದೆ, ಯಾಕಂದರೆ ಎಲ್ರಿಗೂ ರಿಲೇಟ್ ಆಗುವಂಥದ್ದು. ಮಗ್ಗಿಯಲ್ಲಿ ನಾವು ಒಂದೊಂದು ಸಲ ಸ್ಕೂಲಿಗೆ ಹೋಗ್ತಿದ್ವಿ, ಮಗ್ಗಿ ಹೇಳಿಸ್ತಾ ಇದಾರೆ ಅಂದರೆ ಸ್ವಲ್ಪ ಲೇಟ್ ಮಾಡಿ ಹೋಗೋದು, ಮುಗಿದ್ಬಿಡ್ಲಿ ಅದು ಅಂತ, ಯಾಕೆ ಬೇಕು ರಿಸ್ಕು ಅಂತ.
yes sir.
ಆಮೇಲೆ ಎಲ್ಲ ನಮ್ಮ ನಾವೆಲ್ಲ ಹೆಂಗೋ ತಿಳ್ಕೊಂಬರ್ತಿದ್ವಿ, ಈ ಮಗ್ಗಿ ಏನೋ ಏನೋ ಮಾಡಿ ಬೈಪಾಟ್ ಮಾಡಿ ಲೆಕ್ಕ ಏನೋ ಮಾಡ್ಕೊಂಡು ಮಾಡ್ಕೊಂಡು ಪಿ ಯು ಸಿಗೆ ಬಂದು ಎಲ್ಲ ಡಮಾರ್. ಓಕೆ, ಅಂದ್ರೆ ಅಲ್ಲಿ ನಿಮಗೆ ಬೋರ್ಡ್ ಎಕ್ಸಾಮ್ ಅಲ್ವಾ, ಸೊ ಅಲ್ಲಿ ನಿಮಗೆ ನಿಮ್ಮದೆಲ್ಲ ತಾಕತ್ತು ಗೊತ್ತಾಗೋದು. ಅಲ್ಲಿ ನನಗೂ ಮ್ಯಾಥ್ಸಲ್ಲಿ ನಾನು ಡಮಾರ್.
ಸೊ ಅದು ಭಾಳ ಒಳ್ಳೇದಾಯ್ತು ನನಗೆ, ನಾನು ಈ ಕಡೆ ಬರೋಕ್ಕಾಯ್ತು. ಇಲ್ಲಾಂದರೆ ಹಾಂ
ಜರ್ನಲಿಸಮ್ಗೆ ಯಾ
ಅದು ಏನು ಗೊತ್ತಾ ಸರ್, ಇವಾಗ ಒಂದು ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ ಏಳನೇ ಕ್ಲಾಸ್ ತನಕ ಒಂದು ಎರಡು ಪ್ಲಸ್ ಹಾಗೆ ಒಂದು ಎರಡು ಮೂರು ನಾಲ್ಕು ಹಾಗೆ ಎಲ್ಲ ಬರುತ್ತೆ.
ಹಾಂ,
ಸಡನ್ ಏಳನೇ ಕ್ಲಾಸ್ ಆಗುವಾಗ A plus B square is equal to A B square, ಏ ಇದೆಲ್ಲಿಂದ ಬಂತು, ಇದು ಆಲ್ಫಾಬೆಟ್, ಇದು ಅಲ್ಲಿ ಇದು ಇದಲ್ಲ ಅಂತ ಅಲ್ಲಿಂದ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋದು. ಅಲ್ಲಿ ಗೊತ್ತಾಗೋದು. ಓ ಅಲ್ಲಿಂದ ಇನ್ನೊಂದು ಏನು ಗೊತ್ತಾ, ಇನ್ನೊಂದು ಬೇಜಾರು ಏನಂದರೆ ಯಾವಾಗಲೂ ಸರ್ ಬಂದು ಪ್ರಾಬ್ಲಮ್ ಬಾಯಿ ಬಿಟ್ಟರೆ ಪ್ರಾಬ್ಲಮ್ ಅನ್ನೋದು, ಅದಕ್ಕೆ ದೂರ ಇರೋದು ನಾವು ಮ್ಯಾಕ್ಸಿಂದ.
ಓ, ಪ್ರಾಬ್ಲಮ್ ಕ್ಲಿಯರ್ ಮಾಡಿ ಅಂತ.
ಇಲ್ಲ ಇಲ್ಲ, ಇವನ್ಗೆ ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡೋದೇ ಪ್ರಾಬ್ಲಮ್ ಆಗೈತೆ
ಹಾ ಪ್ರಾಬ್ಲಮ್
ಆಮೇಲೆ ಗಣಿತಕ್ಕೆ ಆ್ಯಕ್ಚುಲಿ ಗಣಿತ ಅಂತ ಸಬ್ಜೆಕ್ಟ್ ಇದೆಯಲ್ಲ, ಅದು ಅಷ್ಟೊಂದು ಜಾಣ ಇಲ್ಲ. ಇಲ್ಲಾಂದ್ರೆ ಅದು ಜಾಣ ಆಗಿದ್ದು ನಮ್ಗೆ ಯಾಕೆ ಹೇಳ್ತಿದ್ದೆ ಹೇಳಿ ಸಮಸ್ಯೆಗಳನ್ನ, ಪ್ರಾಬ್ಲಮ್ಗಳು ಕ್ರಿಯೇಟ್ ಮಾಡೋಕ್ಕೆ? ನಿನ್ನ ಸಮಸ್ಯೆ ನೀನು ಸಾಲ್ವ್ ಮಾಡ್ಕೊ ಮಾರಾಯ, ನಮಗೆ
ನಮ್ಮ ಹತ್ರ ಯಾಕೆ ನಮ್ದೇ ಉಂಟು ಸಾವಿರ.
ನಮ್ದು ಸಾವಿರ ಇದೆ ಸಾವು.
ನಮಗೆ ಸಾವಿರ. ಸೊ ಮಹೇಶ್, ಕೊನೆಯದಾಗಿ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಆ್ಯಕ್ಚುಲಿ ನಮ್ಮ ಈ ಸಿನಿಮಾ ಬಂದ್ಬಿಟ್ಟು ಸರ್, ನಿಮ್ಗೆ ಫಸ್ಟ್ ಹೇಳ್ದಂಗೆ ಮೊಬೈಲ್ ಪ್ಲಸ್ ಮೈನಸ್ ಎರಡು ಎರಡೂ ಇದೆ ಸರ್. ಅಂದರೆ ಮೊಬೈಲಿಂದ ಹೇಗೆ ಹಾಳಾಗ್ತಾ ಇದ್ದಾರೆ ಮಕ್ಕಳು, ಮತ್ತು ಮೊಬೈಲಿಂದ ಒಂದು ಫ್ಯಾ ಒಂದು ಯಾವುದೋ ಫ್ಯಾಮಿಲಿಗೆ ಸರ್ ಮೊಬೈಲ್ ತಗೊಳೋದು ಕಷ್ಟ ಇರುತ್ತೆ.
ಎಕ್ಸಾಕ್ಟ್ಲಿ,
ಆ ಕಷ್ಟ ಇರೋ ಫ್ಯಾಮಿಲಿಗೆ ಆನ್ಲೈನ್ ಎಜುಕೇಷನ್ಗೆ ಅಟೆಂಡ್ ಆಗಬೇಕು ಅಂದಾಗ ಆ ಮೊಬೈಲ್ಗೋಸ್ಕರ ಫ್ಯಾಮಿಲಿ ಏನೆಲ್ಲ ಕಷ್ಟಪಡುತ್ತೆ ಅನ್ನೋದು ಒಂದು ಸಾರಾಂಶ ಸರ್. ಅದು ಈ ನಮ್ಮ ಹುಡುಗಿ ಕ್ಯಾರೆಕ್ಟ್ರು.
ಗೊತ್ತಾಯ್ತು.
ಅದ್ರ ಆಪೋಸಿಟ್ ಅಂದರೆ ಇವರು ಅಲ್ಲಲ್ಲ ಅಲ್ಲಲ್ಲ ಕತೆ ಅಂತಲ್ಲ, ಇವರು ಇವ್ರ ಕಡೆ ಫ್ಯಾ ಅಂದರೆ ಇವ್ ಇವರು ಮಗ ಫ್ರೆಂಡ್ಸ್ ಎಲ್ಲ ಅವ್ರು ಹೆಂಗೆ ಈ ಒಳ್ಳೆತನದಿಂದ ಕೆಟ್ಟತನ ದುರುಪಯೋಗ ಪಡಿಸ್ಕೊಂಡು
ಕಂಪ್ಲೀಟ್ ಕತೆ ಹೇಳ್ಬಿಟ್ಟಿದೆ ಆಮೇಲೆ.
ಮೊಬೈಲ್ ಆಲ್ರೆಡಿ ಇದೆ, but they are not using it properly.
ಹಾಳು ಹೇಗೆ ಹಾಳಾಗ್ತಾ ಇದ್ದಾರೆ ಅನ್ನೋದು ಸಾರಾಂಶ ಮಾಡಿದ್ದಾರೆ ಸರ್. ಈಗ ನಮ್ಮ ಡಿ ಒ ಪಿನೂ ಸರ್ ನಂದಕುಮಾರ್ ಸರ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಸರ್. ಆ್ಯಕ್ಚುಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಸರ್ ಆ್ಯಕ್ಚುಲಿ ಸಿನಿಮಾ ನೋಡಿದ್ರೆ ನಾರ್ಮಲ್ ಪಬ್ಲಿಕ್ ಕನೆಕ್ಟ್ ಆಗ್ತಾರೆ ಸರ್ ಬೇಗ. ಅಂದರೆ ಈ ಈ ನಮ್ಮ ನಮ್ಮ ಲೈಫಲ್ಲಿ ಆಗಿತ್ತಲ್ಲ, ಈಗ ಒಂದು ಎಷ್ಟು ಕ್ಯಾರೆಕ್ಟರ್ ಒಂದೊಂದು ಒಂದು ಕ್ಯಾರೆಕ್ಟರ್ ಆದ್ರೂ ಒಬ್ರಿಗೆ ಕನೆಕ್ಟ್ ಆಗುತ್ತೆ ಸರ್ ಈ ಸಿನಿಮಾದಲ್ಲಿ ನಮ್ಮಲ್ಲಿ.
Yes yes ಸೊ ಹಾಗೆ ಕನೆಕ್ಟ್ ಆಗಲಿ, ಮಾಸ್ ಕನೆಕ್ಟ್ ಆಗಲಿ ಮತ್ತು ಒಳ್ಳೆಯ ಹಿಟ್ ಆಗಲಿ, ಒಂದು ಹೆಸರು ಬರಲಿ ಎಲ್ಲಕ್ಕಿಂತ ಮುಖ್ಯವಾಗಿ.
Yeah yeah sir,
ಅದಕ್ಕಿಂತ ಮುಖ್ಯವಾಗಿ ಆಫ್ಕೋರ್ಸ್ ಹಾಕಿರೋ ಬಂಡವಾಳ ಬಂದು ಒಂದಷ್ಟು ಲಾಭನೂ ಮಾಡಲಿ. ಯಾಕೆಂದರೆ ಹೊಸ ನಿರ್ಮಾಪಕರು ಬಂದಾಗ ಅಥವಾ ಯಾವುದೇ ನಿರ್ಮಾಪಕರು ಬಂದಾಗ ಅವರು ಮತ್ತೆ ಸಿನಿಮಾ ಮಾಡಬೇಕು ಅಂದರೆ ಅವ್ರಿಗೆ ಹಾಕಿರೋ ದುಡ್ಡು ಬಂದು ಒಂದು ಸ್ವಲ್ಪ ಕಷ್ಟಪಟ್ಟಿದ್ದಕ್ಕೆ ಒಂದು ಲಾಭ ಬರಬೇಕಾಗುತ್ತೆ. ಹೀಗಾಗಿ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ. ಸೊ ರಾಣ್ವಿ, ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಮಾತಾಡಿದರೆ, and all the best. ಒಳ್ಳೆ ಸಿನಿಮಾಗಳನ್ನ ಮಾಡಿ
thank you sir, thank you so much.
ಮತ್ತು ಒಳ್ಳೆಯವ್ರ ಜೊತೆ ಅಂದರೆ ಒಳ್ಳೆಯವ್ರ ಜೊತೆ ಸಿನಿಮಾಗಳನ್ನ ಮಾಡಿ. ಸೊ that ನಿಮಗೆ ಅಂದರೆ ಬೇಸಿಕಲಿ ನೀವು ಯಾರ ಜೊತೆ ಅಂದರೆ ಯಾರ ಜೊತೆ ಗುರ್ಸ್ಕೋದ್ರೆ ತುಂಬ ಮುಖ್ಯ ಆಗುತ್ತೆ. ಒಳ್ಳೆ ನಿರ್ದೇಶಕರು ನಿರ್ಮಾಪಕರು ನಿಮಗೆ ಸಿಗಲಿ ಅಂತ ನಾನು ಹಾರೈಸ್ತೀನಿ. Ranjan, ತುಂಬ thanks ನಿಮಗೂ ಕೂಡ. ಭಾಳ ಇಷ್ಟ ನನಗೆ ನಿಮ್ಮ ಕ್ಯಾರೆಕ್ಟರು, Dadda Praveena Character.
Thank you sir.
ಆಮೇಲೆ ನೀವು ಕೂಡ ನಂಗೆ ಇಷ್ಟ ಆದ್ರಿ. ಈಗ the way you speak ನಂಗೆ ಇಷ್ಟ ಆಯಿತು. ಅಂದರೆ Rishab Shetty ಅವ್ರಿಗೆ ಯಾಕೆ ಇಷ್ಟ ಆಗಿತ್ತು ನನಗೆ ಅರ್ಥ ಆಗುತ್ತೆ. Okay, so thank you very much Mahesh, ತುಂಬ ನಿಮಗೆ all the best.
thank you thank you sir.
ನಾನು ನಿಮ್ಮ ನೋಡ್ಕೊಂಡೇ ಬಂದಿದ್ದೀನಿ ನಿಮ್ಮ struggle, but ಒಳ್ಳೇದಾಗಲಿ ನಿಮಗೆ, all the best.
Yeah sir, yes sir, thank you thank you sir, thank you sir.
Mahantesh, thanks a lot ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ಹಾಂ ಹಾಂ ಕನ್ನಡದಲ್ಲಿ ಸದ್ಯಕ್ಕೆ ಒಂದು ಒಬ್ಬ ಪ್ರತಿಭಾವಂತ ನಟರು ಒಂದು ಪಟ್ಟಿ ಮಾಡಿ ಅಂದರೆ ಅದರಲ್ಲಿ ಮಿಸ್ ಇಲ್ಲದೆ ಬರುವಂಥ ಒಂದು ಹೆಸರು ಅಂದರೆ Mahantesh Hiremath.
ಏ thank you sir, thank you so much. ಏ sir, thank you, thank you so much.
ಯಾಕೆಂದರೆ ಅವರು ಆ ಥರ ಒಂದು ತಮ್ಮ ಛಾಪನ್ನು ಮೂಡಿಸ್ಕೊಂಡೇ ಬಂದಿದ್ದಾರೆ. ಬಟ್ ಒಂದೇನೆಂದರೆ ಒಳ್ಳೆ ಪಾತ್ರಗಳು ಅವ್ರಿಗೆ ಸಿಗಲಿ, ಒಳ್ಳೆ ನಿರ್ದೇಶಕರು, ಕಥೆಗಾರರು ಓ ಮಹಾಂತೇಶ್ ಈ ಪಾತ್ರ ಮಾಡಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ಳಿ, ಅವಾಗ ಅದು ಹುಟ್ಟುತ್ತಾ ಹೋಗುತ್ತೆ ಅಲ್ವಾ? ಆಮೇಲೆ ನೀವು ಸ್ಟೀರಿಯೋಟಿಪಿಕಲ್ ಆಗದೆ ಟ್ರೈ ಮಾಡ್ತಾ ಇದ್ದೀರಾ, ಅದು ಇಂಪಾರ್ಟೆಂಟ್. ಈ ಕೂದಲಿದೆ, ನಾನು ಹಿಂಗಿದ್ದೀನಿ, ನಾನು ಇದೇ ಥರ ಮಾಡ್ತೀನಿ ಅಂದ್ಬಿಟ್ರೆ ನೀವು ಕೂಡ ಔಟ್ಡೇಟೆಡ್ ಆಗ್ಬಿಡ್ತೀರಾ. ಬಟ್ ನೀವು ವಿಲನ್ ಮಾಡ್ತೀರಾ, ಸೈಕೋ ಮಾಡ್ತೀರಾ, ಕಾಮಿಡಿ ಮಾಡ್ತೀರಾ, ಹೀರೋ ಆಗಿ ಮಾಡಿದ್ದೀರಾ, ಲವರ್ ಬಾಯ್ ಆಗಿ ಎಲ್ಲ ಮಾಡಿದ್ದೀರಾ ನೀವು.
ಹೌದೌದು ಸರ್. Yes sir.
Production house ಮಾಡಿದ್ದಾರೆ.
ಇಲ್ಲ ಇಲ್ಲ, ನಮ್ಮ ಅಣ್ಣ ಸರ್, ನಮ್ಮ
ಓ ಹೌದಾ,
ಅಲ್ಲ,
ಅಣ್ಣ.
ಎಲ್ಲ ಒಂದೇ ಬಿಡಿ.
ಫ್ಯಾಮಿಲಿ ಪ್ರೊಡಕ್ಷನ್ ಹೌಸ್
ಹಾಂ,
ಹಾಂ ಹೌದಾ, ಸಿನಿಮಾ ಮಾಡ್ಬೇಕಂತಿದೆಯಾ?
ಇಲ್ಲ, ಅರಸಯ್ಯ.
ಆಯ್ತು, ಅದೇ ಅಸಹ್ಯನ.
ಓ ಅದು ನಿಮ್ಮದೇ ಸಿನಿಮಾ ಪ್ರೊಡಕ್ಷನ್?
ಹಾಂ, ನಾವು ನಮ್ಮ ಅಣ್ಣ ಎಲ್ಲ ಸೇರಿ ಮಾಡಿದ್ದು.
ಇನ್ನೊಂದು ಮಾಡ್ಲಿಕ್ಕೆ ಉಂಟಾ?
ಹ್ಞೂ ಹ್ಞೂ ಹ್ಞೂ
ಮಾಡುವ, ಭಗವಂತ ಆಶೀರ್ವಾದ ಮಾಡಲಿ, ಮಾಡುವ.
ಮಾಡಲಿ, ಅವ್ರಿಗೊಂದು ರೋಲ್ ಕೊಡಿ.
ಖಂಡಿತ ಎಲ್ಲರೂ ಒಟ್ಟಿಗೆ ಸೇರಿ ಮಾಡುವ.
Thank you. ಹಾಂ Mahantesh,
Yes sir, thank you, thank you so much. Maggi Pustaka February ಹದಿಮೂರಕ್ಕೆ ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇದ್ರ ಬಗ್ಗೆ ಒಂದು ವಿಷಯ ನಾನು ಹೇಳ್ತೀನಿ. ಇವತ್ತಿನ ಮಕ್ಕಳನ್ನ ಅಪ್ಪ ಅಮ್ಮ ಹೇಗೆ ಸಾಕಬೇಕು, ಅವ್ರ ಜೊತೆ ಹೇಗೆ ಬೆರಿಬೇಕು. ಎಲ್ರಿಗೂ ವರ್ಕ್ ಪ್ರೆಷರ್ ಇರುತ್ತೆ, ಇಲ್ಲ ಅಂತಲ್ಲ. ನಿಮ್ಮ ನಿಮ್ಮ ಕೆಲಸದಲ್ಲಿ ಬ್ಯುಸಿ ಇರ್ತೀರ, ಬಟ್ ಮಕ್ಕಳು ಯಾವ ರೂಟಲ್ಲಿ ಬೆಳೀತಾ ಇದ್ದಾರೆ ಅನ್ನೋದು ನಿಮ್ಮ ಕಣ್ಮುಂದೆ ಇರುತ್ತೆ. ಅವ್ರನ್ನೊಂಚೂರು ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ಕೊ. ಈ ಎಲ್ಲ ವಿಷಯಗಳು ಈ ಸಿನಿಮಾದಲ್ಲಿರುತ್ತೆ. ಇವತ್ತಿನ ಪ್ರೆಸೆಂಟ್ ಜನ್ರೇಷನ್ ಮಕ್ಕಳ ಬಗ್ಗೆ ಇರುವಂಥ ಸಿನಿಮಾ. ಮಕ್ಕಳ ಜೊತೆಗೆ ಅಪ್ಪ ಅಮ್ಮನು ಬಂದು ಕೂತ್ ಸಿನಿಮಾ ನೋಡಿ. ಈ ಸಿನಿಮಾ ನಿಮಗೇನು ಅಂತ ಅರ್ಥ ಆಗುತ್ತೆ. ಫೆಬ್ರವರಿ ಹದಿಮೂರು ಮಿಸ್ ಮಾಡದೆ ಥಿಯೇಟ್ರಿಗೆ ಬನ್ನಿ. Thank you.
thanks a lot ಎಲ್ಲರಿಗೂ ಕೂಡ.
Thank you thank you sir.
So ಸ್ನೇಹಿತರೆ, ಇದು Maggi Pustaka ಕುರಿತಾದ ಒಂದು ಸಂದರ್ಶನ. ಒಂದು ರಿಲೇಟಿವ್ಲಿ ಹೊಸಬರ ತಂಡ ಅಂತ ಹೇಳ್ಬೋದು. ಯಾಕಂದರೆ Ranjan ಕೂಡ ಒಂದು ನಾಲ್ಕು ಸಿನಿಮಾಗಳು ಮಾಡಿದರೆ, ಮೊದಲನೇ ಬಾರಿಗೆ ಆ್ಯಕ್ಟ್ ಮಾಡಿದ್ದಾರೆ ಹೀರೋಯಿನ್ನು, ಮತ್ತು ಒಂದಷ್ಟು ಜನ ಪ್ರತಿಭಾವಂತ ನಟ ನಟಿಯರಿದ್ದಾರೆ. ಹದಿಮೂರನೇ ತಾರೀಕು, ಫೆಬ್ರವರಿ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ದಯವಿಟ್ಟು ನೋಡಿ. ಇದರ ಟ್ರೇಲರು, ಹಾಡುಗಳು ಏನೆಲ್ಲ ರಿಲೀಸ್ ಆಗಿದೆ ಅದೆಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಅಕಸ್ಮಾತ್ ನೋಡದಿದ್ದರೆ ಅದನ್ನು ಕೂಡ ನೋಡಿ. ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸಿನಿಮಾ ನೋಡಿದ ಮೇಲೆ ನಿಮ್ಮ ಕಮೆಂಟ್ ದಯವಿಟ್ಟು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾ ಇರಿ Gaurish Akki Studio ಮತ್ತು ಖಂಡಿತ ನೋಡಿ Maggi Pustaka on February thirteenth. ನಮಸ್ಕಾರ.